ಒಂದು ಹರಕೆಯನ್ನು ನಾವು ಯಾಕೆ ನಂಬಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಹೋದ್ರೆ, ಇವತ್ತು ಎಷ್ಟೋ ಒಂದು ಅಂಶಗಳು, ಉತ್ತಮವಾಗಿರ್ತಕ್ಕಂಥ ಅಂಶಗಳು, ದೇವರಿಗೆ ಮಾತು ಕೊಡೋದು, ತನ್ನಲ್ಲಿರ್ತಕ್ಕಂಥ ತಪ್ಪುಗಳನ್ನ ತಿದ್ದುಪಡಿಸಲಿಕ್ಕೆ ದೇವರಿಗೆ ಮಾತು ಕೊಡ್ತಕ್ಕಂಥದ್ದು. ಇಲ್ಲಿ ಹರಕೆ ಫಾರ್ ಎಕ್ಸಾಂಪಲ್ ನಿಮಗೆ ಮದ್ಯವನ್ನು ಬಿಡ್ತಕ್ಕಂಥದ್ದು, ಜೂಜನ್ನು ಬಿಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ಒಂದು ಅಂಶದಲ್ಲಿ ಹರಕೆಯಲ್ಲಿ ಬರೋದ್ರಿಂದ ಎಲ್ಲಾ ಹರಕೆಗಳನ್ನು ನಾವು ಮೌಢ್ಯ ಅಂತ ಹೇಳಕ್ಕಾಗಲ್ಲ.
ನಾನು ಕನ್ಕ್ಲೂಡ್ ಮಾಡ್ತೀನಿ ಅದನ್ನು, ನಾನು ಪಾಯಿಂಟ್ ತಗೊಳ್ತೀನಿ ಸರ್. ಅದು ಇದೆ ಇದೆ ಇದೆ, ಹೌದೌದು ಇಲ್ಲ.
ಈ ಎಲ್ಲ ಒಂದ್ ಕಡೆ ದೇವರ ಭಯದಲ್ಲಿ ಈ ವಿಚಾರಗಳನ್ನು ತುಂಬ್ಕೊಬಹುದು ಅಂತಕ್ಕಂಥದ್ದು. ಏನ್ ಹೇಳ್ತೀರಾ ಇದಕ್ಕೆ ಮಂಜುನಾಥ್ ಅವರೇ?
ನಮ್ಮ ಸ್ನೇಹಿತರಾದಂಥ ಯಾರು ವೀರೇಶ್ ಅವರು ಮತ್ತು
ಕೊಟ್ರೆ
ಕೊಟ್ರೇಶ್ ಸರ್ ಅವರು ಹೇಳಿದರು. ಅವರು ಹರಕೆ ಅಂದ ತಕ್ಷಣವೇ ನಮ್ಮನ್ನೇನು ನೋಡ್ತಾ ಇದ್ದಾರೆ ಅಂತಂದರೆ, ಇವರು ಬಲಿ ಕೊಡೋದಕ್ಕೆ ಕೂತಾರೇನೋ ಅಂತ. ನಾವು ಬಲಿ ಕೊಡೋದಕ್ಕೆ ಕೂತಿಲ್ಲ ಇಲ್ಲಿ. ಬಲಿ ಅನ್ನೋದಷ್ಟೇ ಹರಕೆ ಅನ್ನುವಂಥದ್ದು ನಿಮ್ಮ ಒಂದು ಕಲ್ಪನೆ ಆಗಿದೆ. ಬಲಿ ಕೊಡೋದಷ್ಟೇ ಇದು ಹರಕೆ ಅನ್ನುವಂಥದ್ದು. ಆದರೆ ನಾವು ಹರಕೆ ಅನ್ನುವಂಥದ್ರಲ್ಲಿ ಉತ್ತಮ ಮೌಲ್ಯಗಳನ್ನು ಬೆಳೆಸ್ಕೊಳ್ಳೋದಕ್ಕೂ ಹರಕೆ ಇದೆ. ಉತ್ತಮ ಮೌಲ್ಯಗಳು, ಉತ್ತಮ ಆದರ್ಶಗಳು, ಉತ್ತಮ ಗುಣಗಳನ್ನು, ಉತ್ತಮ ಸಂಸ್ಕಾರವನ್ನು ಬೆಳೆಸ್ಕೊಳ್ಳೋಕೆ. ಯಾಕೆಂದ್ರೆ ದುಶ್ಚಟದಲ್ಲಿ ಬಲಿಯಾದಂಥವನು ಅಲ್ಲಿ ಬಂದು ಒಂದು ಕಡೆ ಸಂಕಲ್ಪ ಮಾಡ್ತಾನೆ, ಹರಕೆ ಮಾಡ್ಕೊಳ್ತಾನೆ, ದೇವರೇ ಮುಂದಿನ ವರ್ಷ ಬರೋದ್ರೊಳಗೆ ನನ್ನಲ್ಲಿರುವಂಥ ಎಲ್ಲ ದುಶ್ಚಟಗಳು ಹೋಗಲಿ ಅನ್ನುವಂಥದ್ದು. ಈ ಥರದಲ್ಲಿ ನಾವು ವಿಚಾರ ಇಟ್ಕೊಂಡು ನಿಮ್ಮ ಜೊತೆಗೆ ಒಂದಿಷ್ಟು ಮಂಡನೆಯನ್ನು ಮಾಡ್ತೀವಿ. ಕೇವಲ ಬಲಿ ಅಷ್ಟೇ ಇಲ್ಲಿ ಹರಕೆ ಅಂತಲ್ಲ, ಸ್ವಲ್ಪ ಹರಕೆ ಅನ್ನೋದಕ್ಕೆ ಒಂದು ವಿಶಾಲ ವ್ಯಾಪ್ತಿಯನ್ನು ಕೊಡ್ರಿ ನೀವು ಅಂತೇಳಿ ನನ್ನ ಒಂದು ವಿಚಾರ. ಮತ್ತು ಮಾನಸಿಕ, ನಮ್ಮ ಸ್ನೇಹಿತರು ಹೇಳಿದ್ರಲ್ಲ, ಮಾನಸಿಕ ಸಿದ್ಧತೆಗಾಗಿ ನಾವು ಹರಕೆ ಅಂತ ಕರಿತಿದ್ದೀವಿ. ಇದು ನಿಜ ಕೂಡ. ಯಾಕೆಂತಂದರೆ ಯಾವುದೇ ಒಂದು ಕಾರ್ಯಗಳನ್ನು ಮಾಡಬೇಕಾದ್ರೆ ಅದರದ್ದು ಫಸ್ಟ್ ಸ್ಟೆಪ್ ನಾವು ಮಾಡಬೇಕು, ಪ್ರೀ ಪ್ರಿಪ್ರೇಷನ್ ಅಂತ ಕರಿತಾ ಇದ್ದೀವಿ. ಇವತ್ತು ನಾವೆಲ್ಲ ಸಮಸ್ತ BASAVA TV ವತಿಯಿಂದ ಇಡೀ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ನಾವು ಮಾಡಿದ್ದೀವಿ. ನಮ್ಮೆಲ್ಲ ತಂತ್ರಜ್ಞಾನರು ಇದೊಂದು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಈ ಸಿದ್ಧತೆ ಪ್ರಕ್ರಿಯೆಯನ್ನು ನಾವು ಅಲ್ಲಿ ಧಾರ್ಮಿಕ ಭಾವನೆಯಲ್ಲಿ ನಾವು ಹರಕೆ ಅಂತೇಳಿ ಹೇಳ್ಕೊಳ್ಳೋಣ. ಮತ್ತೊಂದು ಒಂದು ನಿಮಿಷ, ದುಶ್ಚಟಗಳನ್ನು ಬಿಡಲಿಕ್ಕಾಗಿ ಒಂದು ಈ ಹರಕೆ ಒಂದು ರೀತಿ ಪರೋಕ್ಷವಾಗಿ ನಮಗೆ ಸಹಾಯ ಮಾಡ್ತದೆ ಅನ್ನುವಂಥದ್ದು. ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಸ್ವಾಮೀಜಿಯವರು ಮಾಡಿದರು ದುಶ್ಚಟಗಳ ಜೋಳಿಗೆ ಅಂತೇಳಿ. ಅವರು ಹಳ್ಳಿ ಹಳ್ಳಿಗೆಲ್ಲ ಕಾಲ್ನಡಿಗೆಯಲ್ಲಿ ಹೋಗಿ ಯಾರು ಕುಡಿತದಲ್ಲಿದ್ದಾರೆ, ಯಾರು ಗುಟ್ಕಾ ತಿಂತಾರೆ, ಯಾರು ತಂಬಾಕು ತಿಂತಾರೆ ಅಂಥವ್ರು ಈ ಜೋಳಿಗೆಯಲ್ಲಿ ಹಾಕಿ ಅಂತೇಳಿ ಅವರು ಜೋಳಿಗೆಯನ್ನು ಹಿಡ್ಕೊಂಡು ಓಡಾಡಿದರು. ಆ ಸಂದರ್ಭದಲ್ಲಿ ಅಲ್ಲಿ ಓಣಿ ಒಳಗೆ ಹೋದಂಥ, ಓಣಿಯೊಳಗೆ ಕಂಡಂಥ ಭಕ್ತ ಅವನೇನು ಹೇಳ್ದ, ಗುರುವೇ ಇವತ್ತಿನಿಂದ ನಾನು ಇದನ್ನು ಬಿಡ್ತೀನಿ ಅನ್ನುವಂಥದ್ದು, ನೀನು ಮುಟ್ಟಿದರೆ ನನಗೆ ನಿನ್ನಿಂದ ಇದಾಗಲಿ ಅನ್ನುವಂಥದ್ದು. ಅಂದರೆ ಅಲ್ಲಿ ಒಂದು ರೀತಿ ಮನಸ್ಸೊಳಗೆ ಭಯವನ್ನು ತಾನೇ ಸೃಷ್ಟಿಸ್ಕೊಂಡ್ರೂ ಕೂಡ ಒಳ್ಳೆಯದಕ್ಕಾಗಿ, ಅದು ಕೆಟ್ಟದಕ್ಕಂತಲ್ಲ. ಆಮೇಲೆ ಮತ್ತೊಂದು ವಿಚಾರಗಳನ್ನು ನಿಮ್ಮೆದುರಿಗೆ ಮಂಡಿಸ್ಲಿಕ್ಕೆ ಬರ್ತೇನೆ ನಾನು. ಏನಂತಂದರೆ, ನಮ್ಮ ಸ್ನೇಹಿತರು ಹೇಳ್ಕೊಂಡ್ರು ಗುಡಿ ಗುಂಡಾರಗಳಿಗೆ ಹೋಗೋದು, ಇದರಲ್ಲಿ ಒಂದು ವೈಜ್ಞಾನಿಕ ಕಾರಣವೂ ಇದೆ. ಈ ಲೈಂಗಿಕ ಕ್ರಿಯೆಗೆ ಆದಮೇಲೆ ಮಕ್ಕಳಾಗ್ತಾರೆ, ಅದು ಒಪ್ಪದೆ ವೈಜ್ಞಾನಿಕವಾಗಿ. ಯಾಕೆ ಗುಡಿ ಗುಂಡಾರಿಗೆ ಕಳಿಸ್ತಾರೆ ಅನ್ನುವಂಥದ್ದು ನೋಡಿ. ಮದುವೆ ಆದ ಹೊಸ ಜೋಡಿಯೊಳಗೆ ಮೊದಲು ದೇವಸ್ಥಾನಕ್ಕೆ ಹೋಗ್ಬರ್ರಿ ಅಂತ ಹೇಳ್ತಾರೆ ಹಿರಿಯರು. ದೇವಸ್ಥಾನಕ್ಕೆ ಹೋಗ್ಬರ್ರಿ ಅಷ್ಟೇ ಅಲ್ಲ, ಕಳಸದ ಗಿಂಡಿ ನೋಡ್ಬರ್ರಿ ಅಂತ ಹೇಳ್ತಾರೆ. ಆ ಕಳಸದ ಗಿಂಡಿ ಇದೆಯಲ್ಲ, ಅದು ಪುರುಷನ ಪೌರುಷತ್ವದ ಒಂದು ಸಂಕೇತ.
ಆಮೇಲೆ ಲಿಂಗವನ್ನು ನೋಡಿ ಬರ್ರಿ ಅನ್ನುವಂಥದ್ದು. ಆ ಲಿಂಗದಲ್ಲೂ ಕೂಡ ಏನಾಗಿದೆ, ಕೆಳಭಾಗ ಏನಾಗಿದೆ ಆಕಾರದಲ್ಲಿದೆ, ಒಳಗಿನ ಆಕಾರದಲ್ಲಿದೆ. ಮೇಲ್ಭಾಗದ ಲಿಂಗು ಏನಾಗಿದೆ ಅದೊಂದು ರೀತಿಯ ಆಕಾರದಲ್ಲಿದೆ. ಅದು ದಾಂಪತ್ಯ ಕ್ರಿಯೆಗೆ ಅವರಿಗೆ ಕಲ್ಪನೆ ಮಾಡಿಕೊಡ್ಬೋದು ಅನ್ನುವಂಥದ್ದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಮತ್ತೊಂದು ನೋಡಿದ್ರೆ ನಮ್ಮ ಇದರಲ್ಲಿ ಬಹುಶಃ ಅದು ಖಜುರಾಹಿ ದೇವಸ್ಥಾನ ಅಂತ ಕಾಣ್ತದೆ.
ಖುಜುರಾಹ
ಹಾಂ, ಖಜುರಾಹೋ ದೇವಸ್ಥಾನ. ಅಲ್ಲಿ ಎಲ್ಲ ಲೈಂಗಿಕ ಕ್ರಿಯೆಗಳ ಚಿತ್ರಗಳಿದ್ದಾವೆ. ಯಾಕೆ ಇದೆ ನಮ್ಮ ಬಹುಶಃ ಹಳೆಬೀಡು ಬೇಲೂರು, ಹಾಂ
ಬೇಲೂರು ಬೇಲೂರು ಬೇಲೂರು
ಬೇಲೂರಲ್ಲಿ
ಬೇಲೂರಲ್ಲಿ ಹೊರಾಂಗಣ ನೋಟದಲ್ಲಿ ನಾವು ನೋಡಿದ್ರೆ ಒಳಗಡೆ ಆ ಚೆನ್ನಕೇಶವನ್ ನೋಡಿ ಕೈ ಬಂದು ಮುಗಿದು ಹೊರಗೆ ಹೋಗುವಂಥವ್ರು ಹೋಗ್ತಾರೆ. ಆದರೆ ಹಿರಿಯರು ಅಥವಾ ಸ್ನೇಹಿತರು ನವಜೋಡಿಗಳು ಏನು ಹೇಳಿ ಕಳಿಸಿರ್ತಾರಲ್ಲ, ಆ ನವಜೋಡಿಗಳು ಏನು ಮಾಡ್ತಾರೆ ಅಂತಂದರೆ, ನೀ ಹಳೆ ಅಲ್ಲಿಗೆ ಹೋದರೆ ಮೊದಲು ಒಳಗೆ ದೇವಸ್ಥಾನ ನೋಡ್ಕೊಂಡು ಆಮೇಲೆ ಹೊರಗಿಂದು ಎಲ್ಲದನ್ನು ನೋಡ್ಕೊಂಡು ಬಾ ಅಂತ ಹೇಳ್ತಾರೆ. ಯಾಕಂದರೆ ಅಲ್ಲಿ ಏನಾಗಿದೆ, ವಾತ್ಸಾಯನ ಕಾಮಸೂತ್ರದ ಎಲ್ಲ ಚಿತ್ರಣಗಳು ಅದರಲ್ಲಿ ಕಂಡು ಬರ್ತವೆ. ಅದರಿಂದ ಆ ಒಂದು ದಾಂಪತ್ಯದಲ್ಲಿ ಲೈಂಗಿಕ ಕ್ರಿಯೆ ಉಂಟಾಗಿ ಮಕ್ಕಳಾಗಲಿ, ಒಂದು ದಾಂಪತ್ಯ ಜೀವನ ಬೆಳೀಲಿ ಅನ್ನೋದು ಮೂಲ ಉದ್ದೇಶ ಆಗಿರ್ತದೆ. ದಯವಿಟ್ಟು ಅದನ್ನು ತಪ್ಪು ತಿಳ್ಕೊಬೇಡಿ. ಈ ಒಂದು ವಿಚಾರದೊಳಗೆ ನಾವು ತಿಳಿದುಕೊಂಡಿರುವಂಥದ್ದೇನೆ ಕೇವಲ ಬಲಿ ಕೊಡಬೇಕು, ಮೌಢ್ಯಕ್ಕೆ ಇನ್ನೂ ಮೌಢ್ಯಕ್ಕೆ ಹೋಗಬೇಕು ಅನ್ನುವಂಥದ್ದಲ್ಲ, ಒಳ್ಳೆಯದಕ್ಕಾಗಿ ನಾವು ಹರಕೆಯನ್ನು ತೆಗೆದುಕೊಳ್ಳೋಣ ಅನ್ನುವಂಥ ಒಂದು ಸಂಕಲ್ಪ ರೀತಿ ಒಳಗೆ ನಾನು ಈ ಒಂದು ವಿಷಯವನ್ನು ಮಂಡಿಸ್ತಾ ಇದ್ದೀನಿ.
ಅಲ್ಲ, ಕೆಲವೊಂದು ದೇವಸ್ಥಾನದ ಉದಾಹರಣೆಗಳನ್ನ ಕೊಟ್ಟರು ನೈಜವಾಗಿ ನೋಡ್ತಕ್ಕಂಥದ್ದು.
ಮುಂದಕ್ಕೆ ಅಧ್ಯಕ್ಷರಿಗೆ ಬಿಡ್ತಾ ಇದ್ದೀನಿ.
ಆಮೇಲೆ ನಾವು ಎಲ್ಲಾ ಹರಕೆಗಳನ್ನ ಮೌಢ್ಯ ಅಂತ ಕರೆಯೋಕ್ಕಾಗಲ್ಲ.
ಹಾಂ, ಎಸ್
ಇವತ್ತು ಹೇಳ್ತೀವಿ ದೇವರಿಗೆ ನನಗೆ ಈ ಕೆಲಸವನ್ನ ಮಾಡಿದ್ರೆ ಆ ಕೆಲಸ ಆಗುತ್ತೋ ಇಲ್ಲೋ ಗೊತ್ತಾ, ಯಾಕಂದ್ರೆ ಇಲ್ಲಿ ಆ ದೇವರನ್ನ ನಾನು ನಂಬ್ತೀನಿ ಅಂತಕ್ಕಂಥ ಆಸ್ತಿಕವಾದ ಏನಿದೆಯೋ, ನಾಸ್ತಿಕವಾದಗಳಿಗೆ ನಾನು ಏನು ಹೇಳೋಕ್ಕಾಗಲ್ಲ.
ಎಸ್
ಆ ದೇವರನ್ನ ನಂಬ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಏನ್ ಹೇಳ್ತಾರೆ ಅಂದ್ರೆ, ನೀವು ನಾಸ್ತಿಕರು ಆಸ್ತಿಕರು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಿಮ್ಮನ್ನು ನೋಡ್ತಿದ್ದೀನಿ ಅಂದ್ರೆ ನೆಕ್ಸ್ಟ್ ನಿಮಗೆ ಪಾಸ್ ಮಾಡ್ಬೇಕು ಅಂತ.
ಅಲ್ಲ, ನಮ್ಮನ್ನು ನೋಡ್ಕೊಂತಾನೆ ಹೇಳ್ತಾ ಇದ್ರಿ, ಏನು ಹೇಳೋಕ್ಕಾಗಲ್ಲ.
ಇಲ್ಲಿ ಕೆಲವೊಂದು ಅಂಶಗಳು ಸರ್, ಇವತ್ತು ಕೂಡ ಎಲ್ಲಾ ಒಂದು ಹರಕೆಗಳನ್ನ ಮೌಢ್ಯತೆ ಅಂತ ಹೇಳಕ್ಕಾಗಲ್ಲ.
ಎಸ್ ಸರ್, ನಿಜ, ಹೌದು.
ಇವತ್ತು ಎಷ್ಟೋ ಒಂದು ಹೇಳ್ತೀವಿ, ನನಗೆ ಈ ಒಂದು ಒಳ್ಳೆ ಕೆಲಸ ಆದ್ರೆ ನಾನು ಅನ್ನ ಸಂತರ್ಪಣೆ ಮಾಡ್ತೀನಿ, ಮಠಕ್ಕೆ ಒಂದು ದಾಸೋಹವನ್ನ ಮಾಡಿಸ್ತೀನಿ, ಇವತ್ತು ಅನಾಥಾಶ್ರಮಕ್ಕೆ ಇಷ್ಟು ಕೊಡುಗೆಯನ್ನ ಕೊಡ್ತೀನಿ, ಬರೀ ದೇವಸ್ಥಾನಕ್ಕೆ ದಾನವನ್ನು ಮಾಡ್ತೀನಿ ಅಂತಕ್ಕಂಥದ್ದು ಹರಕೆ ಇದ್ರೂ ಕೂಡ ಇಂಥ ಹರಕೆಗಳನ್ನು ನಾವು ಕಾಣ್ತೀವಿ.
ಮಾಡಬೇಡಿ. ಹ್ಞೂ ಹ್ಞೂ
ಎಲ್ಲ ಒಂದ್ ಕಡೆ ಸಮಾಜ ಇದು, ಅಥವಾ ನಾನು ನನ್ನ ತಂದೆ ತಾಯಿಗಳನ್ನ ಕೊನೆ ತನಕ ನೋಡ್ತೀನಿ ಅಂತ ಪ್ರತಿಜ್ಞೆ ಮಾಡಿ ಬರ್ತಾನೆ, ಅವನಲ್ಲಿ ಏನಾದ್ರು ತಪ್ಪಿದ್ರೆ ನಾನು ಇವತ್ತು ಮದ್ಯವನ್ನು ಬಿಡ್ತೀನಿ ಅಂತ ಪ್ರತಿಜ್ಞೆ ಮಾಡಿ ಬರ್ತಾನೆ, ದೇವರಿಗೆ ಮಾತು ಕೊಟ್ಬಿಡ್ತಾನೆ.
ಎಸ್, ಕರೆಕ್ಟ್.
ಇವೆಲ್ಲ ಪ್ರತಿಜ್ಞೆಗಳು ಇವತ್ತು ಹರಕೆಗಳಾಗಬೇಕಾದ್ರೆ ಆ ಜೊತೆ ಜೊತೆಗೆ ಇನ್ನೂ ಕೂಡ ಕೆಲವು ಮೌಢ್ಯಗಳಿವೆ.
ಹರಕೆಗಳು
ಈ ಹರಕೆಗಳು ಎಂಬತಕ್ಕಂಥದ್ದು ಸಂಪೂರ್ಣವಾಗಿ ತಿರಸ್ಕಾರ ಮಾಡಕ್ ಸಾಧ್ಯ ಆಗಿಲ್ಲ.
ಅಲ್ಲ, ನಾನು ಹೇಳ್ತೇನೆ
ಕೆಲವು ವಿಚಿತ್ರವಾಗಿರ್ತಕ್ಕಂಥ ಹರಕೆಗಳನ್ನ ನಿಮಗೆ ಕೊಡ್ತೀನಿ ಕೊಟ್ರಶ್ ಅವರಿಗೆ. ಕುಣಿಗಲ್ ಸಮೀಪದಲ್ಲಿರ್ತಕ್ಕಂಥ ಹುಲಿಯೂರು ದುರ್ಗದಲ್ಲಿ ನಾನೆಲ್ಲ ಒಂದ್ ಕಡೆ ಹೋಗಿದ್ದು, ಭೈರವನಿಗೆ, ಒಡೆ ಭೈರವನಿಗೆ ಮದ್ಯ ನೀಡ್ತಕ್ಕಂಥ ಸಂಪ್ರದಾಯ ಇದೆ. ಅಲ್ಲಿ ಬರುವ ಭಕ್ತರಿಗೆಲ್ಲ ಮದ್ಯವನ್ನು ಕೊಡ್ತಾರಂತೆ. ಅದು ಯಾವ ತರ ಹರಕೆ ಓದ್ಕೊಳ್ತಾರೋ ಗೊತ್ತಿಲ್ಲ, ಕುಡುಕರು ಮಾಡಕ್ಕಿದ್ದು ಇರ್ಬೋದು.
ಕುಡುಕ್ರನ್ನು ಮಾಡೋಕ್ಕೆ
ಇಂಥವನ್ನ ನಾನು ಕಾಣಿಸಿ. ಆಮೇಲೆ ಚಿಕ್ಕಬಳ್ಳಾಪುರದ ತಾಲೂಕಿನ ನಂದಿ ಗ್ರಾಮದ ದೇವಸ್ಥಾನದಲ್ಲಿ ಬ್ಯಾನ್ ಆಗಿರೋ ನೋಟನ್ನ ದೇವರಿಗೆ ಸಮರ್ಪಿಸಿ, ಆಮೇಲೆ ಒಬ್ಬ ಯುವಕ ರಕ್ತದಲ್ಲಿ ನನ್ನ ಪ್ರೇಮ ನಿವೇದನನ ಮಾಡ್ಕೊಂಡು ಅವನು ಹೇಳ್ತಾನೆ, ನನ್ನ ಈ ಪ್ರೇಮ ರಕ್ತದಲ್ಲಿ ಬರ್ದಾಕಿದ್ದೀನಿ, ನನ್ನ ಪ್ರೀತಿಯನ್ನು ಸಕ್ಸಸ್ ಮಾಡುವಂತ ಇಂಥ ಒಂದು ಮೌಢ್ಯತೆಗಳಿವೆ.
ಸಕ್ಸಸ್ ಮಾಡಪ್ಪ ಅಂತೇಳಿ
ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಬೈಲಾಪುರ ಅಂತಕ್ಕಂಥ ಗ್ರಾಮದಲ್ಲಿ ಆ ಪಾದುಕೆಗಳನ್ನ ಹೊಡ್ಕೊಳ್ಳೋದ, ತನ್ನ ಚಪ್ಪಲಿಂದ ತಾನೇ ಹೊಡ್ಕೊಳ್ತಕ್ಕಂಥ ಒಂದು ಹರಕೆನೂ ಕೂಡ ಇದೆ. ಯಾಕಂದ್ರೆ ಮೈಕೈ ನೋವು ನಿವಾರಣೆ ಆಗುತ್ತೆ ಅಂತಕ್ಕಂಥ ಒಂದು ಅಲ್ಲಿ ನಂಬಿಕೆ ಇದೆ. ಆಮೇಲೆ ಹಾವೇರಿ ನಮ್ಮ ಕೊಟ್ರೆ ಯಾರು ವೀರೇಶ್ ಅವರ ಬಂಕಾಪಟ್ಟಣದಲ್ಲಿ ಸರ್, ನಿಮ್ಮೂರ ಹತ್ರ ಬಂಕಾಪಟ್ಟಣದಲ್ಲಿ ಹಜ್ರತ್ ಪೀರ್ ಸೈಯದ್ ಅಲ್ಲಾವುದ್ದೀನ ಶಾ ದರ್ಗಾದಲ್ಲಿ ಮಕ್ಕಳಾಗದಿದ್ರೆ ಮಕ್ಕಳ ಸಮಸ್ಯೆಗೆ ಪುಟ್ಟ ಮಕ್ಕಳನ್ನು ತೊಟ್ಟಿಲಲ್ಲಿ ಕಟ್ಟಿ ಬಾವಿಗೆ ಬಿಟ್ಟು ನೀರ್ ಟಚ್ ಮಾಡ್ಬಿಟ್ಟು ಮತ್ತೆ ಬಾವಿಯಿಂದ ಸೇರ್ತಾರಂತೆ.
ವೀರೇಶ
ಇದು ಕೂಡ ಪೇಪರಲ್ಲಿ ಬಂದಿರತಕ್ಕಂಥದ್ದು. ಮಕ್ಕಳನ್ನ ಬಾವಿಯಲ್ಲಿ ಬಿಟ್ರೆ ಏನಾಗ್ಬೇಕು ಸರ್, ಪಾಪ ಎದೆ ಹೊಡ್ಕೊಂಡ್ ಸರ್ ಅಲ್ಲ, ಏನೋ ಮಿಸ್ಟೇಕ್ ಆದ್ರೆ ಏನೋ ಅಂತ, ಅದರಿಂದ ಏನೋ ಮಕ್ಕಳಾಗ್ಬಿಡ್ತಾವ, ಬೇರೆ ಮಕ್ಳು ತಗೊಂಡೋಗ್ಬಿಟ್ಟು ಬಾವಿಲಿ ನೀರ್ ಟಚ್ ಮಾಡ್ಬಿಟ್ಟು ಹಿಂಗ್
ಪರಿಸ್ಥಿತಿ ಏನಾಗ್ಬೋದು?
ಕಂಡರ ಮಕ್ಕಳನ್ನ ಬಾವಿ ದೊಡ್ಡದಂದ್ರೆ ಇದೆಯಾ
ಎಳ್ಕೊಂಡ್ಬಿಟ್ರೆ ಇದೇ ಕಂಡರ ಮಕ್ಕಳು ಬಾವಿಗೆ ದೊಡ್ಡದ. ಆಮೇಲೆ ಉತ್ತರಾಖಂಡದಲ್ಲಿರ್ತಕ್ಕಂಥ ಫತೇಪುರದ ಗೋಪಾಲ್ ಸಿಕ್ತ ದೇವಸ್ಥಾನದಲ್ಲಿ ಕುಡ್ಗೋಲನ್ನ ಸಮರ್ಪಣೆ ಮಾಡ್ತಾರೆ. ಅಲ್ಲಿ ಒಂದು ಮರ ಇದೆ ಅಂತೆ ದೇವಸ್ಥಾನ ಮುಂದೆ, ಕುಡ್ಗೋಲು ಹೊಡೆದ್ ಬಂದ್ರೆ ಅದೇ ಹರಕೆ.
ಇನ್ನೇ ದೇವ್ರಿಗೆ ಹೊಡಿಲಿಲ್ಲ.
ಏನ್ ಇವೆಲ್ಲ ಏನು ಅಲ್ಲ, ಎಷ್ಟು ಮೌಢ್ಯಗಳು ನಮ್ಮ ಹರಕೆಯಲ್ಲಿ ಸೇರ್ಕೊಂಡಿದೆ ಅಂತಂದ್ರೆ ಒಳ್ಳೆ ಅಂಶಗಳಿವೆ, ಇದ್ರ ಜೊತೆಗೆ ಮೌಢ್ಯಗಳೇ ಜಾಸ್ತಿ ತುಂಬಿಕೊಂಡಿದೆ ಅಂತ ನಮ್ಮ ಕೊಟ್ರೇಶ್ ಉಪ್ಪಾರ್ ಅವ್ರು ಏನ್ ಹೇಳ್ತಾರೆ ಅಂತ.
ನೋಡಿ. ಅವರು ಹರಕೆ ಅಂತಂತಂದ್ರೆ ವಾಸ್ತವದಲ್ಲಿ ಹರಕೆ ಅಂದ್ರೆ ಏನು? ಈ ಈ ಒಂದು ವಾಸ್ತವ ಒಂದು ಕಾಲಘಟ್ಟದಲ್ಲಿ ಹರಕೆ ಅಂದ್ರೆ ಏನಿದೆ, ಒಂದು ಸಮಾಜ ಹರಕೆಯನ್ನು ಯಾವ ದೃಷ್ಟಿಕೋನದಿಂದ ನೋಡ್ತಾ ಇದೆ, ಅದು ಬಹಳ ಮುಖ್ಯ. ಅವರು ಕೆಲವೊಂದು ಹೇಳಿದರು, ಯಾವುದೋ ಇದನ್ನು ಕೆಲವು ಕೆಟ್ಟ ನಡವಳಿಕೆಗಳನ್ನ ಬಿಡಲಿಕ್ಕೆ ಪ್ರತಿಜ್ಞೆ ಬೇರೆ, ಹರಕೆ ಬೇರೆ.
ಹರಕೆ ಬೇರೆ.
ಅಲ್ಲ, ದೇವರಿಗೆ ಮಾತು ಕೊಡ್ತಕ್ಕಂಥದ್ದೇ ಇಲ್ಲಿ ಹರಕೆ,
ಅಲ್ಲ ಅಲ್ಲ ಅಲ್ಲ, ನಾನು ಅದನ್ನು ವ್ಯಾಖ್ಯಾನವನ್ನು ಮಾಡ್ತೀನಿ.
ಇಲ್ಲ ಹರಕೆ
ಪ್ರತಿಜ್ಞೆ ಬೇರೆ, ಯಾವುದೋ ಹರಕೆ ಬೇರೆ. ಹರಕೆ ಅಂತಂದ್ರೆ ಬೇಡಿಕೆ ಇಡ್ತಕ್ಕಂಥದ್ದು ಹರಕೆ. ದೇವರೇ ನನಗಿದನ್ನು ಕೊಡಪ್ಪ, ದೇವರೇ ಇದನ್ನು ನನಗೆ ಕರುಣಿಸು, ಇದನ್ನು ನನಗೆ ಇದು ಈ ಕೆಲಸ ಆಯಿತು ಅಂತಂತಂದ್ರೆ ನಾನು ಹಿಂಗೆ ನಿನಗೆ ತೀರಿಸ್ತೀನಿ, ಇದನ್ನು ನನಗೆ ಸಕ್ಸಸ್ ಮಾಡಿಕೊಡು, ನಿನಗೆ ನಾನು ಮುಂದಿನ ವರ್ಷ ಒಂದು ಕುರಿ ಕಡಿತೀನಿ ನಾನು.
ಇದನ್ನು ಕೊಡ್ತಾನೆ, ಇದನ್ನು ಕೊಡ್ತಾನೆ.
ಈಗ ಹರಕೆ ಈ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಯಾವ್ಯಾವನ ತಿಂದು ಬಿಸಿಯಾಕಿ ಹೋಗಿರ್ತಾನೆ, ಆ ಎಂಜ್ಲೆಲ್ಲಿ ಮೇಲೆ ಉಲ್ಡಾಡ್ಬಿಟ್ರೆ ಇವನು ಎಲ್ಲ ಗುಣ ಆಗಿಬಿಡ್ತಾನ.
ಹರಕೆ ಆಗು ಅದು ಮಡೆ ಸ್ನಾನ ಅಂತ
ಇದು ಬಲಿ ಖುಷಿ ಅಲ್ಲ.
ಈ ಮಡೆಸ್ಥಾನದ ಇವಂದೆಲ್ಲ ಕರ್ಮಗಳು ಕಳಚಿ ಬಿಡ್ತಾವ.
ಇದಂತ,
ಕರ್ಮಗಳು ಕಳಚಲ್ಲ, ಅಷ್ಟು ಜನರು ಎಂಜಲು ಸೇರಿಕೊಂಡು ಇವನ್ ಚರ್ಮಕ್ಕೆ ಚರ್ಮ ರೋಗ ಬರುತ್ತೆ ಇವನಿಗೆ.
ಕರ್ಮಗಳು ಅಂಟ್ಕೊಳ್ತವೆ
ಆ ಸುಬ್ರಹ್ಮಣ್ಯ ಸರಿ ಮಾಡಿಬಿಡ್ತಾನ.
ನಿಜ. ಇಂಥ ಮೌಢ್ಯಗಳಿವೆ ಹೌದು.
ಇವತ್ತೇ ನಡೀತಾ ಇದೆ ಸುಬ್ರಹ್ಮಣ್ಯದ್ದು.
ಗಂಗಾ ನದಿ
ಹೇಳಿ ಹೇಳಿ.
ಈ ಗಂಗಾ ನದಿಯಲ್ಲಿ ಮುಳುಗೆದ್ದು ಬಿಟ್ರೆ ಪಾವನ ಆಗಿಬಿಡ್ತಾರೆ, ಅವ್ರ ಕರ್ಮಗಳು ಎಲ್ಲ ಬಗೆಹರಿದು ಹೋಗ್ಬಿಡ್ತಾರೆ.
ಅವನಲ್ಲ, ಇರೇ ಎಲ್ಲಾ ಚರ್ಮ ರೋಗ ಬರ್ತವೆ.
ಇವತ್ತಿನ ಗಂಗಾ ನದಿಯನ್ನ ನೋಡ್ಬೇಕು. ನಾನು ಗಂಗಾ ನದಿ ಹೋಗಿದ್ದೀನಿ, ಗಂಗೋತ್ರಿಗೆ ಹೋಗಿದ್ದೀನಿ. ಅಲ್ಲಿದ್ದಂಥ ಪರಿಶುದ್ಧತೆ ಋಷಿಕೇಶ ಹರಿದ್ವಾರಕ್ಕೆ ಬಂದ್ರೆ ಸಿಗಲ್ಲ ನಮಗೆ. ಹರಿದ್ವಾರಕ್ಕೆ ಬಂದು ನೀವು ನೋಡಿ, ಋಷಿಕೇಶದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಗಂಗಾ ನದಿ, ಪರವಾಗಿಲ್ಲ. ಹರಿದ್ವಾರಕ್ಕೆ ಬಂದು ನೋಡಿ, ಅಲ್ಲಿ ಹೆಣಗಳು ತೇಲ್ತಾ ಇರ್ತವೆ. ಅದ್ರಲ್ಲಿ ನೀವು ಅದ್ದಿ ನೀವು ಮುಳುಗಿ ಎದ್ದೆ ಅಂದ್ರೆ ನಿಮ್ಗೆ ಎಷ್ಟು ರೋಗಾಣುಗಳು ಮೆತ್ಕೊಂಡಿರ್ತಾವ ಏನೋ. ಇವು ಹರಕೆಗಳದ್ದು ನಾನು ಹೇಳ್ತಕ್ಕಂಥದ್ದು. ಈಗ ಹರಕೆನ ಮಾಡ್ತಾರೆ, ಹೌದು ನಿಜ. ಈ ಒಂದು ದೇವತೆಗಳಿಗೆ ನಾನು ಕುರಿ ಕಡಿತೀನಿ ಅಥವಾ ಕೋಳಿ ಕುಯ್ತೀನಿ ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಾಣಿ ಬಲಿ ಕೊಡ್ತೀನಿ ಅಂತಾರೆ ಇವರು.
ಪ್ರಾಣಿ ಬಲಿ ಕೊಡತಡಲೆ ಆ ದೇವರುಗಳು ಗುಳ್ಕಂತ ನುಂಗ್ಕೊಂಬಿಟ್ಟಿದ್ರೆ ಒಬ್ಬನಾದ್ರೂ ಹರಕೆ ಮಾಡ್ತಾ ಇದ್ರ?
ಯಾಕಂದ್ರೆ ಅವು ತಿಂತ ಬಲಿ ಕೊಟ್ಮೇಲೆ ಅವು ತಿಂತವ್. ಯಾಕೆ ನಾಯಿನ ಬಲಿ ಕೊಡಲ್ಲ ಇವರು?
ಅದನ್ನೇ ಈ ಬೇರೆ ಪ್ರಾಣಿಗಳನ್ನ ಇವ್ರು ತಿನ್ನೋನು ಮಾತ್ರ ಬಲಿ ಕೊಡ್ತಾರೆ.
ತಿನ್ನ.
ಬೆಲೆ ಕೊಡ್ತಾರೆ
ಇವು ಇವರ ಹರಕೆಗಳು, ಇವರ ಹರಕೆ.
ಹರಕೆಗಳು.
ಇನ್ನೊಂದು ಮಕ್ಕಳಾಗದ್ದು ಅವ್ರ ಬಗ್ಗೆ ಹೇಳಿದ್ರೆ ಅದಕ್ಕೆ ವೀರೇಶ್ ಅವರು ಉತ್ತರ ಕೊಟ್ಟರು, ಮಕ್ಕಳಾಗದ್ದು ಯಾವುದೇ ಕಾರಣಕ್ಕೂ ಅಲ್ಲ.
ಟೇಬಲ್ ಕೊಟ್ಟಿ.
ನೀವು ಹೇಳಿದ್ದು ಬೇರೆ, ಗಂಡ ಹೆಂಡತಿ ಹೊಸಬರ ಹೊಸ ಜೋಡಿನ ಕಳ್ಸೋದ್ರಿಂದ ಅಲ್ಲಿ ಲೈಂಗಿಕ ಕ್ರಿಯೆಗಳು ಇರ್ತವೆ, ಇನ್ನೊಂದು ಏನೋ ಇರುತ್ತೆ, ಒಂದು ಆ ಜ್ಞಾನ ಸಿಗುತ್ತೆ. ಮತ್ತೆ ಇನ್ನೊಂದು ಅಯ್ಯಪ್ಪ ಸ್ವಾಮಿದು ನೀವು ಹರಕೆ ಹೊತ್ಕೊಂತಾರೆ, ಅಯ್ಯಪ್ಪ ಸ್ವಾಮಿದು ನೀವು ನೋಡಬೇಕು ಎಷ್ಟು ಮಜಾ ಇರುತ್ತೆ ಅಂತಂತ ಅಂದ್ಬಿಟ್ರೆ ನವೆಂಬರ್ ಡಿಸೆಂಬರಲ್ಲಿ ಶುದ್ಧ ಆಗ್ತಾರ. ನನಗೆ ಅದು ಒಪ್ಪಿಗೆ ಇದೆ. ಒಬ್ಬರು ಕುಡುಕರಿದ್ದಾರೆ ಅಥವಾ ಇನ್ನೊಂದು ಯಾವ್ದಾದ್ರು ದುಶ್ಚಟ ಮಾಡ್ತಾ ಇದ್ದಾರೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ ನೋಡಬೇಕು ಎಷ್ಟು ಪರಿಶುದ್ಧರಾಗಿ ಅವ್ರು ಮಾತಾಡ್ಸೋದು. ಸ್ವಾಮಿ ಲೇ ಅವೆಲ್ಲ ಹೊಗೆ ಇರ್ತವೆ, ಅಷ್ಟು ಸ್ಮೂತ್ ಆಗಿರ್ತಾರೆ. ಯಾರು ನೋಡಿದ್ರು ಸ್ವಾಮಿ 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 ಎಷ್ಟು ನೈಸಾಗಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರ ವ್ಯಕ್ತಿತ್ವ ಆ ತಿಂಗಳು ಬದಲಾವಣೆ ಆಗಿರುತ್ತೆ.
ಆ ತಿಂಗಳ
ಎಲ್ಲಿವರೆಗೂ? ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬರೋವರೆಗೂ, ಹೋಗೋವರೆಗೂ, ಬರೋವರೆಗೂ ಅಂತ
ಓ
ಹೋಗೋರ್ಗು ಅದನ್ನ ಹೇಳ್ತಾ ಇರೋದು
ನಾನು ಹೇಳಲ್ಲ,
ಹೋಗೋವರೆಗೆ
ಸರ್.
ಹೋಗೋವರೆಗೂ.
ಅಷ್ಟೇ,
ಅಲ್ಲಿ ಹೋಗಿ ದರ್ಶನ ಆಗಿ ವಾಪಸ್ ಬಂದೆ ಅಂದ್ರೆ ಅಲ್ಲೇ ಪಾರ್ಟಿ ನಡೆದಿರ್ತವೆ.
ಅಲ್ಲೇ ಬೀಡಿ
ಅಲ್ಲಿಂದನೇ
ಇವರು 2 ತಿಂಗಳು 3 ತಿಂಗಳು ಕುಡಿಯೋದು ಬಿಟ್ಟಿದ್ದು ಎಲ್ಲಿಗೆ ಹೋಯ್ತು ಅಂತ ನನ್ನ ಪ್ರಶ್ನೆ.
ಜೀವನ ಪೂರ್ತಿ ಬಿಡಬೇಕು ಅಂತ ನಿಜವಾದಂತ ಹರಕೆ ಆಗಿದ್ರೆ.
ಹೌದು, ಒಮ್ಮೆ ಪ್ರತಿಜ್ಞೆ ಮಾಡಿದ್ನೆ ಅಂದ್ರೆ ಆಯ್ತು, ನಾನು ಬಿಡ, ಈ ಸಲದಿಂದ ನಾನು ಕುಡಿಯೋದೇ ಇಲ್ಲ, ನಾನು ಬಿಡಿಸೋದಲ್ಲ, ಎಲ್ಲ ಕೆಟ್ಟ ಚಟಗಳಿಂದ ನಾನು ಹೊರಗಡೆ ಬರ್ತಾ ಇದ್ದೀನಿ ಅಂತಂದು ಪ್ರತಿಜ್ಞೆ ಮಾಡಿ ಅರಿಕೆ ಮಾಡ್ಕೊಂಡು ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬರಲಿ, ನಾನು ಅದನ್ನು ಒಪ್ಕೊಂತೀನಿ.
ಒಪ್ಕೊಳ್ತೇವೆ.
ಅದೇ ಕೆಲವರು ಬಿಟ್ಟಿರೋರು ಇದ್ದಾರೆ, ನಾನು ಎಲ್ಲರನ್ನೂ ತಗೊಳ್ತಾ ಇಲ್ಲ. ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬಂದು ಒಳ್ಳೆಯರಾಗಿರೋರು ಇದ್ದಾರೆ, ಬಿಟ್ಟಿರೋರು ಇದ್ದಾರೆ.
ಎಸ್,
ಮ್ಯಾಕ್ಸಿಮಮ್ಮು ನಾನು ಗಮನಿಸ್ದಂಗೆ ವರ್ಷ ಹೋಗ್ತಾರಲ್ಲ, ಹೋಗಿ ಬಂದು ಮತ್ತೆ ಎಷ್ಟು ಜನ ಇನ್ನೂ ಕುಡಿಯೋದು ಜಾಸ್ತಿ ಮಾಡ್ತಾರೆ. 3 ತಿಂಗಳು ಕುಡಿಯೋದು ಬಿಟ್ಟಿರ್ತಾರಲ್ಲ, 1 to double ಆಗುತ್ತೆ. ಹರಕೆಯ ಪ್ರಮಾಣ ಏನಾಯಿತು? ಈ ದಿಶೆಯಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಆಮೇಲೆ ಈ ಸಿದ್ಧತೆಯೇ ಹರಕೆ, ಗವಿಸಿದ್ದೇಶ್ವರ ಮಠದ ಹೇಳಿದ್ರು, ಅದು ಒಂದು ಹೇಳ್ತೀನಿ ನಾನು.
ಹಾ, ಬರ್ತೀನಿ ಸರ್, ಮತ್ತೆ ಬರ್ತೀನಿ ನಿಮ್ಮ.
ಗವಿಸಿದ್ದೇಶ್ವರ ಮಠದ ಸ್ವಾಮೀಜಿ ಹೇಳಿದ್ರು, ಅವರು ಸಾಮಾಜಿಕ ಒಂದು ಜಾಗೃತಿ ಮೂಡಿಸ್ಲಿಕ್ಕೆ ಹೋದ್ರು. ಅಲ್ಲಿ ಹರಕೆ ಬರಲ್ಲ, ಸಾಮಾಜಿಕ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಹೋದ್ರು. ಗವಿಸಿದ್ದೇಶ್ವರ ಮಠದ ಸ್ವಾಮೀಜಿ ಮೇಲೆ ಯಾರಿಗೆ ನಿಜವಾದ ಭಕ್ತಿ ಇರುತ್ತೆ, ಪ್ರಕಾಶ್ ಜಿಂಗಡೆ ಅವ್ರಿಗೊಂದು ಭಕ್ತಿ ಇರುತ್ತೆ ಅಂತಂದ್ರೆ ಸ್ವಾಮೀಜಿನೇ ಇವರು ಬಳಿ ಬಂದಾಗ ನೋಡಪ್ಪ ಹಿಂಗ್ ಅವ್ರು ಯಾರ ಹತ್ರ ಹೋಗ್ದಿರ್ತಾರೆ ಗೊತ್ತಿರುತ್ತೆ ಅವರಿಗೆ, ಯಾರ್ಯಾರು ದುಶ್ಚಟಗಳನ್ನು ಮಾಡ್ತಾರೆ ಅವ್ರ ಮನೆಗೆ ಹೋಗೋಣ ಅಂತ. ಸ್ವಾಮೀಜಿ ಅಲ್ಲಿ ಅವ್ರ ಮನ ಪರಿವರ್ತನೆ ಆಯ್ತು ಅಂದ್ರೆ ಸ್ವಾಮೀಜಿ ಕಾರ್ಯ ಶ್ಲಾಘನೀಯ, ಒಂದು ಸಾರ್ಥಕತೆ ಆಗುತ್ತೆ. ಆಯ್ತು ಸ್ವಾಮೀಜಿ ಇವತ್ತು ನಾನು ಬಿಟ್ಬಿಡ್ತೀನಿ ಅಂತ ಒಂದು ತಿಂಗಳು ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಅವನು, ಸ್ವಾಮೀಜಿಗೂ ನಾವು ಅಗೌರವ ತೋರಿಸ್ದಂಗೆ, ನಮ್ಮ ವ್ಯಕ್ತಿತ್ವವನ್ನು ನಾವು ಹಾಳು ಮಾಡಿಕೊಂಡಂಗೆ.
ಹೌದು, ಅದು
ಹಂಗಾಗಿ ಹರಕೆಗಳು ಯಾವುದೂ ಫಲವನ್ನು ನೀಡಲ್ಲ. ನಾವು ಸ್ವಪ್ರಯತ್ನದಿಂದ ನಾವು ಮನಸ್ಸನ್ನು ನಿರ್ಧಾರ ಮಾಡಬೇಕು. ಯಾವ ದೇವರು ಹರಕೆಯಿಂದ ನಮಗೆ ಒಳ್ಳೆಯದಾಗಲ್ಲ, ನಾವು ಸ್ವಪ್ರಯತ್ನವನ್ನು ಮಾಡಬೇಕು. ನಾವು ಸತತ ಪ್ರಯತ್ನವನ್ನು ಮಾಡಿ ನಾವು ಉನ್ನತಿ ಆಗ್ಬೇಕು ಹೊರತು ಹರಕೆಗಳಿಂದ ನಾವು ಫಲ ಸಿಗುತ್ತೆ ಅಥವಾ ಉನ್ನತಿ ಆಗ್ತೇವೆ ಎಂಬುದು ಶುದ್ಧ ಸುಳ್ಳು.
ಓಕೆ, ಒಳ್ಳೆ ದೃಷ್ಟಾಂತಗಳನ್ನು ಒಳ್ಳೆ ಉದಾಹರಣೆ ಮೂಲಕ ನಮ್ಮ ಕೊಟ್ರೇಶ್ ಉಪ್ಪಾರ್ ಅವರು ತುಂಬ ಚೆನ್ನಾಗಿ ಅದನ್ನು ಪ್ರಸ್ತುತಪಡಿಸಿದ್ರು. ಇಲ್ಲಿ ಹರಕೆಗಳು ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ಮೌಢ್ಯದ ವ್ಯಾಪ್ತಿಗೆ ಒಳಪಟ್ಟು ಎಲ್ಲ ಹರಕೆಗಳನ್ನು ನಾವು ತಿರಸ್ಕಾರ ಮಾಡೋಕ್ಕಾಗಲ್ಲ. ಇವತ್ತು ಆಸ್ತಿಕನಾಗಿರ್ತಕ್ಕಂಥವನು, ದೇವರ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥವನು, ಪ್ರತಿಯೊಬ್ಬರು ಕೂಡ ದೇವರಿಗೆ ನೀಡ್ತಕ್ಕಂಥ ವಾಗ್ದಾನ, ದೇವರಿಗೆ ನೀಡ್ತಕ್ಕಂಥ ಮಾತು, ಅದಕ್ಕೆ ಹರಕೆ ಅಂತಕ್ಕಂಥ ವಿಶೇಷ ಪದ. ಹರಕೆ ಅಂದ್ರೆ ಎಲ್ಲಿಂದ ಬಂದಿದೆ ಅಂದರೆ ದೇವಶೇಷ, ದೇವರಿಗೆ ಕೊಡ್ತಕ್ಕಂಥ ಮಾತಿನ ಮೂಲಕ ಬಂದಿದೆ. ಇದಕ್ಕೆ ಸಾಕಷ್ಟು ಕಾರಣಗಳಿವೆ. ಏನಾದರೂ ಕುಟುಂಬದಲ್ಲಿ ಸಮಸ್ಯೆಗಳು ಬಂದರೆ ಕಷ್ಟಗಳ ನಿವಾರಣೆಗೋಸ್ಕರ ತನಗೆ ಆಗ್ತಕ್ಕಂಥ ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಹರಕೆಗಳನ್ನ ಮಾಡ್ಕೋಬೇಕು ಅವನು. ಇಲ್ಲಿ ಪ್ರಾಣಿ ಬಲಿ ಬಿಡ್ತಕ್ಕಂಥದ್ದು, ಬೆತ್ತಲೆ ಸೇವೆ ಮಾಡ್ತಕ್ಕಂಥದ್ದು, ಇಂಥವೆಲ್ಲ ಹೊರಗಿಟ್ಟು ಉತ್ತಮವಾಗಿರ್ತಕ್ಕಂಥ ಹರಕೆಗಳನ್ನ ಮಾಡ್ಕೋಬೇಕು.
ಹೌದು, ನಾವು ಅದೇ
ಇವೆಲ್ಲ ಇದೆ ಸಮಾಜದಲ್ಲಿ ಸಂಕಷ್ಟಗಳನ್ನ ಪ್ರತಿಜ್ಞೆನೇ ನಥಿಂಗ್ ಬಟ್ ಹರಕೆ.
ಹರಕೆ ಪ್ರತಿಜ್ಞೆಗಳನ್ನ ಮಡಿಕೋಬೇಕಾಗುತ್ತೆ.
ಆ ಪ್ರತಿಜ್ಞೆನ ಮಾಡ್ಕೋಬೇಕು. ಸಂಕಷ್ಟಗಳನ್ನ ಇಲ್ಲ
ಪ್ರತಿಜ್ಞೆ ಅಂದ್ರೆ ದೃಢ ನಿರ್ಧಾರ, ಹರಕೆ ಅಂದ್ರೆ ಬೇಡಿಕೆ.
ಅಲ್ಲ, ಅದು ವಾಸ್ತವಿಕವಾಗಿ ಗ್ರಾಮರ್ ವ್ಯಾಕರಣ ಅಂಶದಲ್ಲಿ ಬಂದಾಗ ನೀವು ಮಾತು ಹೇಳುತ್ತೆ ಕರೆಕ್ಟ್ ಆಗುತ್ತೆ. ಇಲ್ಲಿ ಹರಕೆ ಅಂತಕ್ಕಂಥ ಪದನೇ ಇಲ್ಲಿ ಪ್ರತಿಜ್ಞೆ, ದೇವರಿಗೆ ಮಾತು ಕೊಡೋದು, ಅಥವಾ ಇನ್ನೇನಾದ್ರೂ ವಸ್ತುಗಳ, ಇಲ್ಲಿ ಬರೀ ವಸ್ತುಗಳನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದು ಮಾತ್ರ ಹರಕೆ ಆಗಲ್ಲ.
ಕೃತಜ್ಞ ಒಂದು ರೂಪ, ಅದು ಮಾತು ಕೊಡೋದು ಅಂತ ಅರ್ಥ.
ಇಂಥ ಮಾತುಗಳನ್ನ ನಡೆಸ್ಕೊಡ್ತೀನಿ ಅಂತಕ್ಕಂಥದ್ದನ್ನು ವಾಗ್ದಾನ ಮಾಡ್ತಾನಲ್ಲ, ಅದು ಕೂಡ ಹರಕೆಯ ವ್ಯಾಪ್ತಿಯೊಳಗೆ ಬರುತ್ತೆ. ಹಾಗಾಗಿ ಇಲ್ಲಿ ಇದು ಪುರಾತನ ಪದ್ಧತಿ. ಡಾಕ್ಟರ್ HD rose ಮತ್ತು MM ಹರ್ಬರ್ಸ್ ಮೌಸ್ ಅಂತಕ್ಕಂಥದ್ದು ಇದು ಪ್ರತಿಯೊಂದು ಧರ್ಮದಲ್ಲಿರ್ತಕ್ಕಂಥ ಒಂದು ಸಾಮಾನ್ಯ ಧಾರ್ಮಿಕ ನಡವಳಿಕೆ ಅಂತಾನೆ ಗುರುಸ್ತಾರೆ. ಆಮೇಲೆ ಸುಖ ಶಾಂತಿ ನೆಮ್ಮದಿಗೋಸ್ಕರ ಹರಕೆಯನ್ನು ಓದ್ತಾರೆ. ಏನಾದ್ರೂ ಮಹಾಮಾರಿ ಅಂತ ಕಾಯಿಲೆಗಳು ಬಂದಾಗ ಆ ಭಯದಿಂದ ಹರಕೆಯನ್ನು ಓದ್ತಾರೆ. ಮಳೆ ಆಗದಿದ್ದಾಗೂ ಕೂಡ ಹರಕೆಯನ್ನು ಓದ್ತಾರೆ. ಮಕ್ಕಳಾಗದಿದ್ರು ಕೂಡ ಆಗದಿದ್ರೆ, ಮದುವೆ ಆಗದಿದ್ರು ಕೂಡ ಮಾಡ್ತಾರೆ. ವ್ಯಾಪಾರ ವ್ಯವಹಾರ ಆಗದ್ರು ಕೂಡ ಇದೆ, ಕೆಲಸ ಏನಾದ್ರು ಬೇಕು ಅಂದ್ರೂ ಕೂಡ ಮಾಡ್ತಾರೆ. ಬಟ್ ಇದರಲ್ಲಿ ಯಾವುದು ಒಳ್ಳೇದು ಅಂತಕ್ಕಂಥದ್ದು, ಇಲ್ಲಿ ಸಂಪೂರ್ಣ ಹರಕೆಯನ್ನ ನಾನು ಮೂಢನಂಬಿಕೆ ಅಂತ ಕರಿತಿಲ್ಲ, ಬಟ್ ಇದರಲ್ಲಿ ನಡೀತಕ್ಕಂಥ ಒಳ್ಳೆ ಅಂಶಗಳನ್ನ ಗುರುತಿಸಿ ಇದಕ್ಕೆ ಸತೀಶ್ ಅವರವ್ರು ಏನ್ ಹೇಳ್ತಾರೆ?
ಸರ್, ನಾನು ಆಗಲೇ <clears throat> ನನ್ನ ಮೊದಲನೇ ಚರ್ಚೆಯಲ್ಲಿ ಹೇಳಿದೆ, ನಾನು ಈ ಹರಕೆ ಹೊರತಕ್ಕಂಥದ್ದು ಅಥವಾ ಹರಕೆಯನ್ನು ತೀರ್ಸೋದಕ್ಕೆ ಮಾಡ್ತಕ್ಕಂಥ, ಅವರು ಆಗಲೇ ಬಲಿನೇ ಹೇಳ್ತಾ ಇದ್ದಾರೆ, ಆ ಬಲಿನೇ ಇರ್ಬೋದು, ಇನ್ನೊಂದೇನೋ ಮಾಡೋದಿರ್ಬೋದು, ಅದೆಲ್ಲವೂ ಕೂಡ ಮೌಢ್ಯ ಅನ್ನೋದನ್ನು ನಾನು ವೀಕ್ಷಕರ ಮುಂದೆ ನನ್ನ ಮೊದಲನೇ ಚರ್ಚೆಯಲ್ಲಿ ಹೇಳಿದ್ದೀನಿ. ಆಮೇಲೆ ನನ್ನ ಒಂದು ಮಾತನ್ನು ತಿರ್ಚಿದ್ರು ಇಬ್ರು. ಏನು ತಿರ್ಚಿದ್ರು ಅಂತಂದರೆ, ನಾನು ಸ್ಪಷ್ಟವಾಗಿ ಹೇಳಿದೆ, ಅಲ್ಲಿ ಸುಮಾರು ವರ್ಷದಿಂದ ಆ ತಾಯಿಗೆ ಮಗುವಾಗಿರಲಿಲ್ಲ, ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ನಡೀತಾ ಇರ್ತೈತೆ, ಮತ್ತು ಒಂದು ದೈವಿ ದೇವರ ಒಂದು ಅನುಗ್ರಹನೂ ಇರಲಿ ಅಂತ ಹೇಳ್ಬಿಟ್ಟು ಯಾರೋ ಪುರೋಹಿತರು ಹೇಳಿದ್ದು ಅದು ಯಾರೋ ಹಿರಿಯರು ಹೇಳಿದ್ದು ಅನ್ನೋ ಉದ್ದೇಶ ಬೆಳಿಗ್ಗೆ ಹೋಗಿ ಸುತ್ತಕ್ಕೆ ಹೋಗಿರ್ಬೋದು. ಹರಕೆಯ ಫಲನ ಆ ಥರದ ಫಲನ ಹೇಳ್ತಾ ಇದ್ದೀನಿ. ಏನು ಸುಮಾರು ವರ್ಷದ ಟ್ರೀಟ್ಮೆಂಟಲ್ಲಿ ಆಗದೆ ಇರ್ತಕ್ಕಂಥದ್ದು, ಅವಳು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಣ್ಣೀರು ಸ್ನಾನ ಮಾಡಿ ಹೋಗಿ ಹೆಜ್ಜೆ ನಮಸ್ಕಾರ ಮಾಡಿದಾಗ ಗರ್ಭಕೋಶದಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆ ಆಗಿ ತನ್ನ ಪತಿಯೊಂದಿಗೆ ಸೇರಿದಾಗ ಅಥವಾ ಪುರುಷರೊಂದಿಗೆ ಲೈಂಗಿಕ ಚಟುವಟಿಕೆ ನಡೆದಾಗ ಮಗು ಆಗಿರ್ಬೋದು. ಅದು ಹರಕೆಯ ಫಲ ಅಂತ ನಾನು ಆ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಅದನ್ನು ಬೇರೆ ರೀತಿ ಅರ್ಥ ತಗೊಂಡು ನಗೋದಲ್ಲ ಸರ್. ಆಮೇಲೆ ಇನ್ನೊಂದು ಹೇಳ್ತೀನಿ ನೋಡಿರಿ, ಈಗ ಅಯ್ಯಪ್ಪ ಸ್ವಾಮಿಗೆ ಮುಡಿ ಹೊತ್ತಾರೆ, ಇಡುಮುಡಿ ಹೊತ್ಕೊಂಡು ಇಷ್ಟು ದಿನ ಬರ್ತೀನಪ್ಪ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಕೋಟೆ ಸರ್ ಹೇಳಿದ್ರು, ಆ ಸಂದರ್ಭದಲ್ಲಿ ಅವನು ಎಷ್ಟೋ ಮಟ್ಟಿಗೆ ಮೃದುವಾದ ಭಾಷೆಯನ್ನು ಬಳಸ್ತಾನೆ, ಶುದ್ಧವಾಗಿರ್ತಾನೆ, ಪೂರ್ಣ ಪ್ರಮಾಣದಲ್ಲಿ ಒಳ್ಳೆ ರೀತಿಯಲ್ಲಿ ಇರ್ತಾನೆ ಅವನ ನಡವಳಿಕೆ ಎಲ್ಲ. ಹೌದು, ಒಪ್ತೀವಿ. ಆ ಟೈಮಲ್ಲಿ ಹರಕೆಯನ್ನು ತೀರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಅವನು ಹರಕೆ ಹೊತ್ತಿರೋದಕ್ಕೋಸ್ಕರ ಅದು ಮಾಡ್ತಾನೆ. ಆದರೆ ಹಾಗೆ ಹರಕೆ ಹೊತ್ಕೊಂಡು ತನ್ನ ಎಲ್ಲ ದುಶ್ಚಟಗಳನ್ನು ಬಿಟ್ಟಿರ್ತಕ್ಕಂಥ ವ್ಯಕ್ತಿ ಮುಂದೊಂದು ಆ ಹರಕೆಯನ್ನು ತೀರಿಸಿ ಮತ್ತು ಇರುಮುಡಿಯನ್ನು ಅರ್ಪಿಸಿ ಬಂದಾಗ ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಅವನು ಆ ಒಂದು ಮೌಢ್ಯಕ್ಕೆ ಒಳಗಾಗಿದ್ದ ಅಂತ ಹೇಳ್ಬೋದು. ಆದರೆ ಮುಂದುವರ್ಸ್ಕೊಂಡು ಹೋಗ್ದಲೇ ಏನೋ ಭಗವಂತ ಸಂಕಲ್ಪದಿಂದ ಅಥವಾ ನಾನು ಹರಕೆ ಹೊತ್ತಿದ್ದರಿಂದ ಸಾಕಷ್ಟು ವಿಚಾರವನ್ನು ಬಿಟ್ಟಿದ್ದೀನಿ, ದುಶ್ಚಟಗಳನ್ನು ಬಿಟ್ಟಿದ್ದೀನಿ, ಅದರಿಂದ ನನ್ನ ಆರೋಗ್ಯ ಸುಧಾರಿಸಿದೆ, ನನ್ನ ಇನ್ಕಮಲ್ಲೂ ಕೂಡ ಬದಲಾವಣೆ ಆಗಿದೆ.
ಬಿಟ್ಟಿದ್ದೀನಿ.
ಯಾಕಂದರೆ ದುಂದುವೆಚ್ಚ ಮಾಡೋದು ಬಿಟ್ಟಿರ್ತಾನೆ ಅವನು, ಸುಧಾರ ಆಗಿದೆ, ನನ್ನ ಮನೆಯಲ್ಲೂ ಕೂಡ ಒಳ್ಳೇದಾಗ್ತಾ ಇದೆ ಅನ್ನೋ ಬದಲಾವಣೆ ನೋಡಿದಾಗ ಅದೇ ಹರಕೆ ದೇವರು ಕೊಟ್ಟಿರ್ತಕ್ಕಂಥ ಫಲ ಅಂತ ಗುರುತಿಸ್ತೀನಿ ನಾನು. ಅಂದರೆ ನಾನು ಮೊದಲೇ ಹೇಳಿದ್ದೀನಿ ನಾನು ಚರ್ಚೆಯಲ್ಲಿ, ದೇವರು ಬಂದು ನಿಮ್ಮ ಹರಕೆಗೆ ಫಲ ಕೊಡೋದಿಲ್ಲ, ಹರಕೆ ಫಲ ಸಿಗತ್ತೆ ಅಂತ ನಾನು ಸಾರ್ವತ್ರಿಕವಾಗಿ ಒಪ್ಕೊಳ್ತಿಲ್ಲ. ಅಂದರೆ ದೇವ್ರ ಕಡೆ ಆಗತ್ತೆ ಅಂತ ಹೇಳ್ತಾ ಇಲ್ಲ ನಾನು, ಅದೆಲ್ಲ ಮೌಢ್ಯನೇ. ಆದರೆ ಆ ಒಂದು ಹರಕೆಯ ಮೂಲಕ ನಾವು ಮಾಡಕ್ಕೆ ಹೋಗ್ತಿರ್ತಕ್ಕಂಥ ಕ್ರಿಯೆ ಇದೆಯಲ್ಲ, ಆ ಕ್ರಿಯೆಯಲ್ಲಿ ಏನಾದರೂ ಬದಲಾವಣೆ ಆದರೆ ಅದೇ ಫಲ ಅಂತ ಹೇಳ್ತೀನಿ.
ಕ್ರಿಯೆಯಿಂದ ಫಲ ಸಿಗತ್ತೆ.
ಉದಾಹರಣೆಗೆ ಹೇಳ್ರಿ, ಈಗ ಬೇರೆ ಒಂದು ಹೇಳ್ತೀನಿ.
ಸಕಾರಾತ್ಮಕ.
ಈಗ ಮಂಡ್ಯದ ಹತ್ರನೂ ಒಂದು ಊರಿನ ಹೆಸರು ನಾವು ಬರಲ್ಲ, ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ. ಅಲ್ಲಿ ಭೂವರಾಹ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಇಟ್ಕೆನ ತೊಗೊಂಬಂದು ಮನೆಯನ್ನು ಕಟ್ಟೋದಕ್ಕೆ ನನಗೆ ಒಂದು ಅವಕಾಶ ಮಾಡಿಕೊಡಪ್ಪ ದೇವರೇ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿ ಹರಕೆ ಹೊತ್ಕೊಂಬಂದು ಕೂಡಲೇ ಅಲ್ಲಿನ ಒಂದು ಇಟ್ಕೆನ ತೆಗೆದುಕೊಂಡು ಬಂದರೆ, ಒಂದೇ ಸಲ ಮನೇಲಿ ತಂದು ಆ ಇಟ್ಕೆನ ಇಟ್ಕೂಡಲೇ ಮನೆ ಕಟ್ಬಿಡ್ತೀನಿ ಅಂತ ಅಲ್ಲ ಅಲ್ಲಿ. ಆದರೆ ಅವನ ಇನ್ವೆಸ್ಟ್ಮೆಂಟ್ ಇರಬೇಕಲ್ಲಿ, ಅವನ ಪ್ರಯತ್ನ ಇರಬೇಕು. ಆದರೆ ಒಂದು ಅನುಗ್ರಹ ಆಯಿತು, ನಾನೇನೋ ದೇವ್ರ ಮುಂದೆ ಅನುಗ್ರಹ ಮಾಡ್ಕೊಂಡಿದ್ದೀನಿ, ಆತ್ಮವಿಶ್ವಾಸ ಬೆಳೆಯುತ್ತೆ, ಅದು ಫಲ ಅಂತ ನಾನು ಹೇಳಿದೆ, ಆ ಥರದ ಫಲ.
ಒಂದು ಆತ್ಮವಿಶ್ವಾಸ ಬೆಳೀತದೆ,
ಇನ್ನೊಮ್ಮೆ ಮಾತು ಹೇಳ್ತಾರೆ. ಇವಾಗ ನನ್ನ ವಿದ್ಯಾರ್ಥಿನೇ ಒಬ್ಬರು, ನನ್ನ ವಿದ್ಯಾರ್ಥಿ ತುಂಬ ದಡ್ಡ, ಅವನು ಓದ್ತಾ ಇರಲಿಲ್ಲ. ನಾನು ನನ್ನ ಕಣ್ಣಾರೆ ನೋಡಿರ್ತಕ್ಕಂಥ ವಿಚಾರ. ಆ ತಾಯಿ ಒಂದು ಸ್ವಲ್ಪ ಭಯ ಹುಟ್ಟಿಸ್ಬೇಕು ಮಗುಗೆ ಅಂತ ಹೇಳ್ಬಿಟ್ಟು ತಾನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಒಂದೇ ಒಂದು ಮಾತು ಆಣೆ ಹರಕೆ ಹೊತ್ತಿದ್ರು, ನನ್ನ ಮಗು ಪಾಸಾದರೆ, ಒಂದು ಒಳ್ಳೆ ರೀತಿಯಲ್ಲಿ ಪಾಸಾದರೆ ನಿನಗೆ ಇದನ್ನೇನೋ ಅರ್ಪಿಸ್ತೀನಿ ಅಂದರೆ ಅರ್ಪಿಸ್ಲೋ ಬಿಟ್ಲೋ ಅದು ತದನಂತರದ ವಿಚಾರ.
ಸೆಕೆಂಡ್.
ಆದರೆ ಆ ಮಗು ಪಾಸಾಯಿತು.
ನಂಬಿಕೆ
ಕಾರಣ ಇಷ್ಟೇ, ದಿನನಿತ್ಯ ಆ ತಾಯಿ ಆ ಮಗು ಹೇಳ್ತಾ ಇದ್ಲು. ಏನು ಹೇಳ್ತಾ ಇದ್ರು, ನೋಡು ದೇವ್ರಿಗೆ ಹರಕೆ ಹೊತ್ತೀಯ, ಮನೆ ದೇವ್ರಿಗೆ ಹರಕೆ ಹೊತ್ತೀನಿ, ನೀನು ಓದಲೇಬೇಕು. ಇದು ಒಂದು ಆ ಸಂಕಲ್ಪ ಇದೆಯಲ್ಲ, ಅದು ಆ ಹರಕೆಯ ಫಲ ಅಂತ ಹೇಳ್ತೀನಿ ನಾನು.
ಅವನು ಓದಿಸ್ಲಿಕ್ಕೆ ಒಂದು
ಇಲ್ಲಿ ದೇವ್ರು ಬಂದು ಎಕ್ಸಾಮ್ ಬರ್ದಿಲ್ಲ, ದೇವ್ರು ಬಂದು ಅವನಿಗೆ ಹೇಳ್ಕೊಟ್ಟಿಲ್ಲ, ಮನುಷ್ಯ ಪ್ರಯತ್ನನೇ. ನಾನು ಹರಕೆಯ ಫಲ ಸಿಗತ್ತೆ ಅಂತ ನಾನು ಆಗ್ಲಿಂದ ವಾದ ಮಾಡ್ತಿರೋದು ಸಕಾರಾತ್ಮಕ ಚಿಂತನೆಗಳಿಂದ ಫಲ ಸಿಗ್ತಾ ಇದೆ. ಆ ಚಿಂತನೆಯೇ ಇಲ್ಲಿ ಹರಕೆಗೆ ಫಲ ಅಂತ ಹೇಳ್ತಾ ಇದ್ದೀನಿ ನಾನು.
ಎಸ್.
ಬೇರೆ ಕುರಿ ಕೋಳಿ ಅರ್ಪಿಸ್ತಕೊಂಡು ಕೋಣ ಕೊಯ್ಯಿ ಅಂತ ಹೇಳಿ ದೇವರು ಹೇಳ್ದ ಅಂತ ಎಲ್ಲೂ ಕೂಡ ನಾನು ಚರ್ಚೆಯಲ್ಲಿ ನಾನು ಬಳಸಿಲ್ಲ ಅದು.
ಓಕೆ, ಉತ್ತಮವಾಗಿರ್ತಕ್ಕಂಥ ಅಂಶವನ್ನು ಹೇಳಿದರು. ಇಲ್ಲಿ ವೀರೇಶ್ ಸರ್, ಇಲ್ಲಿ ನಾವು ಯಾವುದೇ ಒಂದು ಧರ್ಮದ ಸ್ಥಾಪನೆ ಮಾಡಿದ್ರೆ ದೇವರ ಒಂದು ಪರಿಕಲ್ಪನೆ ಬಂತು ಅಂತಂದ್ರೆ ನಾವು ನಮ್ಮ ಒಂದು ನಡವಳಿಕೆಯಲ್ಲಿ ಆ ಒಂದು ದೇವರ ಒಂದು ಭಯ ಭಕ್ತಿಯಲ್ಲಿ ಒಂದು ಸನ್ಮಾರ್ಗದೆಡೆಗೆ ನಮ್ಮ ಜೀವನವನ್ನ ಅಂತ್ಯವನ್ನ ಕಾಣಬೇಕು. ಒಂದು ದೇವರ ಒಂದು ಪರಿಕಲ್ಪನೆಯಲ್ಲಿ ದೇವರಿದ್ದಾನೆ ಅಂತಕ್ಕಂಥ ಭಯನೋ ಅಥವಾ ದೇವರಿದ್ದಾನೆ ಅಂತಕ್ಕಂಥ ಭಕ್ತಿಯಿಂದಲೋ ಮುಕ್ತಿ ಮಾರ್ಗದೆಡೆಗೆ ಹೋಗಬೇಕು ಅಂತಕ್ಕಂಥದ್ದೇ ಎಲ್ಲ ಧರ್ಮಗಳು ಬಿತ್ತನೆ ಮಾಡ್ತಕ್ಕಂಥದ್ದು. ಇಲ್ಲಿ ಹರಕೆಗಳು ಕೂಡ ಅದರ ವ್ಯಾಪ್ತಿಯಲ್ಲಿ ಬರುತ್ತೆ. ಇವತ್ತು ದೇವರಿಗೆ ಏನಾದರೂ ನಾನು ವಾಗ್ದಾನ ಮಾಡ್ತೀನಿ ಅಥವಾ ದೇವರಿಗೆ ಇನ್ನೇನಾದರೂ ನಾನು ಕೊಡ್ತೀನಿ ಅಂತ ಹರಕೆ ಹೊತ್ತಿದ್ರೆ ಆ ಒಂದು ಒಂದು ಭಯದಿಂದಲೋ ಆ ಒಂದು ಭಕ್ತಿಯಿಂದಲೋ ಆತ ಏನು ಮಾಡ್ತಾನೆ, ಆ ಕಾರ್ಯ ಪ್ರವೃತ್ತಿಗೆ ಒಂದು ಮುಂದಾಗ್ತಾನೆ, ಅವನಲ್ಲಿ ಆತ್ಮವಿಶ್ವಾಸ ಬಿಡುತ್ತೆ.
ಮುಂದಾಗ್ತಾನೆ.
ಅದನ್ನು ನಾನು ಹರಕೆ ಅಂತ ಕರಿತೀನಿ ಅಂತ ನಮ್ಮ ಸತೀಶ್ ಅವರು ಹೇಳಿದ್ರು. ಬಹುಶಃ ಅವರ ಒಂದು ವಾದದಲ್ಲಿ ಸಾಕಷ್ಟು ವಾಸ್ತವಾಂಶ ನಮ್ಮ ಸಮಾಜ ನಡೀತಿರ್ತಕ್ಕಂಥದ್ದೇ. ಆದರೆ ಇಲ್ಲಿ ಹರಕೆ ಒತ್ತಿದ ಅಂದ ತಕ್ಷಣ ದೇವರೇ ಪ್ರತ್ಯಕ್ಷನಾಗಿ ಬಂದು ಮಾಡ್ತಾನೆ ಅಂತಕ್ಕಂಥ ಪರಿಕಲ್ಪನೆ ಸುಳ್ಳು. ಅಲ್ಲಿ ಹರಕೆ ಹೊತ್ತಿದಿಂದ ತನ್ನಲ್ಲಿ ತಾನು ಬದಲಾವಣೆಯನ್ನು ಕಂಡುಬಿಟ್ಟು ಮುಕ್ತಿ ಮಾರ್ಗದೆಡೆಗೆ ಒಂದು ಉತ್ತಮ ಮೌಲ್ಯಯುತವಾಗಿರ್ತಕ್ಕಂಥ ಜೀವನದ ಅಳವಡಿಕೆಗೆ ಇದು ಸಹಾಯಕವಾಗುತ್ತೆ ಅಂತಕ್ಕಂಥದ್ದು ಕೂಡ ವಾಸ್ತವ. ಅದಕ್ಕೆ ನಿಮ್ಮ ಉತ್ತರ ಏನು ಅಂತ?
ಸರ್, ನಾವು ಅಗಲಿಂದನೂ ಕೂಡ ಅದನ್ನೇ ವಾದ ಮಾಡ್ತಾ ಇದ್ದೀವಿ. ಅವರು ಅನ್ಕೊಂಡಿರುವಂತ ಈ ಹರಕೆಗಳಿದೇನದಲ್ಲ, ಇವು ಅವರ ಮೌಢ್ಯತೆ. ಈ ಮೌಢ್ಯತೆಗಳಿಗೆ ನಾವು ಆಸ್ಪದವನ್ನ ಕೊಡಬಾರ್ದು. ಮಕ್ಕಳೇ ನೀವು ಚೆನ್ನಾಗಿ ಓದಿ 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 ಅಂತಂದೇಳಿ ಅವ್ರು ಓದಿಸಿದ್ರೆ ಓದೇ ಓದ್ತಾರ. ಅಪ್ಪ ನಾ ದೇವ್ರಿಗೆ ಇದನ್ನ ಬೇಡ್ಕೊಂಡನಿ, ನಾ ಇದನ್ನ ಬೇಡ್ಕೊಂಡನಿ, ನಾ ಇದನ್ನ ಕೊಡ್ತೀನಿ ಇದನ್ನ ಕೊಡ್ತೀನಿ ಅನ್ನೋದೇನಿದೆಯಲ್ಲ, ಮಕ್ಕಳ ಮೇಲೆ ತುಂಬುವಂತ ಇವರ ಮೌಢ್ಯತೆ.
ನೀನು ಪಾಸ್ ಹಾಕಿಯ, ನೀನು
ಇದು ಅವರು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು.
ಸೋಂಬೇರಿಗಳ ಮಾಡ್ತಕ್ಕಂಥದ್ದು.
ಅಂಡ್ ನೆಕ್ಸ್ಟ್ ಇನ್ನೊಂದು ವಿಷಯನ ಹೇಳ್ತಾ ಇದ್ದೀನಿ. ಪ್ರತ್ಯಕ್ಷ ಸಾಕ್ಷಿಗಳನ್ನ ಬಹುಶಃ ನಾವೆಲ್ಲ ಈ ಸಮಾಜದೊಳಗಡೆ ನೋಡ್ತಾ ಇದ್ದೀವಿ. ಸೊ ಯಾವುದೇ ಇವರು ಹೊತ್ತುಕೊಂಡಂತ ಹರಕೆಗಳಿಂದ ಫಲಗಳು ಸಿಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಂದೇಳಿ 100ಕ್ಕೆ 100ರಷ್ಟು ಪ್ರತಿಪಾದನೆಗಳನ್ನ ನಾವು ಮಾಡ್ತೇವೆ ಇವರು ಸಮಾಜದೊಳಗಡೆ ಬಂದ್ರೆ, ಹೌದಾ? ಸೊ ವೆಂಕಟರಮಣ ಗೋವಿಂದ ಗೋವಿಂದ ಅಂತಂದೇಳಿ ಅನ್ಕೊಂತ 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 ತಿರುಪತಿಗೆ ಹೋಗಿ ಮುಡಿ ಕೊಟ್ಟು ಬರುವಂತ ಪರಿಸ್ಥಿತಿ ಇವ್ರದ್ದಾಗೈತಿ. ಅಪ್ಪ ನಾನು 10th pass ಆದ್ರೆ, ನಾನು 90% ಪಾಸ್ ಆದ್ರೆ ನೀನ್ ದೇವಸ್ಥಾನಕ್ಕೆ ಬರ್ತಾನಪ್ಪ, ನಾನು ಮುಡಿ ಕೊಡ್ತೇನಪ್ಪ ಅನ್ನೋ ಹರಕೆ ಇವ್ರು ಎಷ್ಟು ಮೌಢ್ಯತೆ ಒಳಗಡೆ ತುಂಬಿಕೊಂಡಿದೆ ಅಂತ ಅನ್ನೋದನ್ನ ನಾವು ಕಾಣ್ತಾ ಇದ್ದೀವಿ, ಅಲ್ವಾ?
ಕಷ್ಟಪಟ್ಟು ಹೋದ್ರೆ ಮಾತ್ರ ಸಾಧ್ಯ.
ಸೊ ಅಷ್ಟೇ ಅಲ್ಲ, ಇಂತಹ ಅನಿಷ್ಟ ಪದ್ಧತಿಗಳು ಬಹುಶಃ ಎಷ್ಟಿದಾವೆ ಅಂತಂತಂದ್ರೆ ಸಮಾಜದೊಳಗಡೆ ನೀವು ಆಗಲೇ ಹೇಳಿದ್ರಿ, ನಮ್ಮ ಹಾವೇರಿ ಜಿಲ್ಲೆದು ಕೂಡ ಒಂದು ಉದಾಹರಣೆಗಳನ್ನು ಕೊಟ್ರಿ. ಸೊ ಅದರ ಜೊತೆ ಜೊತೆಗೆ ನಮ್ಮ ಹಾವೇರಿ ಜಿಲ್ಲೆ ಒಳಗಡೆ ಇನ್ನೂ ಎಷ್ಟೆಲ್ಲ ಮೌಢ್ಯತೆಗಳಿದಾವೆ ಅಂತಂದ್ರೆ ನನ್ನ ಜಿಲ್ಲೆಯಾಗಿದ್ದರೂ ಕೂಡ ನಿಮ್ಮ ಇದ್ರ ವಿಷಯವನ್ನು ಬಿಚ್ಚಿಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ಜಿಲ್ಲೆ ಒಳಗಡೆ ಉಕ್ಕಡಗಾತ್ರಿ ಅಂತ ಒಂದು ಸ್ಥಳ ಇದೆ. ಅಲ್ಲಿ ದೆವ್ವ ಭೂತಗಳನ್ನ ಬಿಡಿಸ್ಬೇಕಂತಂತಂದ್ರೆ ಅಯ್ಯೋ ನೋಡಬಾರ್ದು ಅವರ ಹರಕೆಗಳು, ದೇವರು ಏನೇನು ಹೊತ್ಕೊಳ್ತಾರೆ ಅಂತಂದ್ರ ಯಾವ ದೆವ್ವ ಭೂತಗಳು ಕೂಡ ಬರ್ದೇ ಇದ್ರು ಕೂಡ ಅಯ್ಯೋ ಬಂದಾವ ಅಂತಂತಂದೇಳಿ ಅವ್ರ ಹರಕೆಗಳನ್ನ ತೋರಿಸ್ತಾರೆ. ಅವು ಎಂತೆಂಥ ಹರಕೆಗಳಂತಂದ್ರ ನನ್ನ ಬಾಯಿಂದನೇ ಹೇಳಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ, ಅಂತಂತ ಹರಕೆಗಳನ್ನ ಕೊಡ್ತಾರೆ ಇವರು. ಮತ್ತೆ ದೇವಸ್ಥಾನದೊಳಗಡೆ ಹೋಗಿ ಕಿಲಿಕಾಯಿ ಹಾಕಿ ಬರ್ತಾರೆ. ಅಯ್ಯೋ ನನ್ನ ಯಪ್ಪ, ನಾನು ಇಂಥ ಸಮಸ್ಯೆಗಳನ್ನು ಬಗೆಹರಿಸಪ್ಪ, ಬಗೆಹರಿಸಿದ ಮೇಲೆ ನಾ ಕಿಲಿಕಾಯಿಗಳನ್ನ ಬಿಚ್ಕೊಂಡು ಹೋಗ್ತೀನಿ ಅಂತಂತಂದೇಳಿ.
ದೇವರಿಗೆ ಕಿಲಿಕಾಯಿ ಹಾಕ್ತಾ ಇದ್ದಾರೆ
ಮರಕ್ಕೆ ಮಳೆ ಹೊಡಿತಾರೆ, ಏನೋ ಕಟ್ಟು ಬರ್ತಾರೆ.
ಸರ್. ಇವರ ಹರಕೆಗಳು ಎಷ್ಟಿದಾವೆ ಅಂತಂದ್ರೆ, ಇನ್ನೊಂದು ಆ ಪ್ರತ್ಯಕ್ಷ ಸಾಕ್ಷಿ ನಾನೂ ಸುತ್ತ ಹೋಗಿ ಬಂದಿದ್ದೀನಿ ಸರ್. ಅಲ್ಲಿ ಶಿರಸಿ ಪಕ್ಕ ಯಲ್ಲಾಪುರದ ಗ್ರಾಮ ಪಕ್ಕದಲ್ಲಿ ಗಂಟಿ ಗಣಪ ಅಂತಂದೇಳಿ ಒಂದು ಸ್ಥಳ ಇದೆ ಸರ್. ಆ ಗಂಟಿ ಗಣಪ ದೇವಸ್ಥಾನಕ್ಕೆ ಒಂದು ಗಂಟಿ ಕೊಟ್ಟು ಬಿಟ್ರೆ ಏನ್ ಸಮಸ್ಯೆಗಳದಾವಲ್ಲ ಎಲ್ಲಾ ಸಮಸ್ಯೆಗಳು ಕೂಡ ಬಗೆಹರಿತೇವಂತೆ. ಇದು ಪ್ರತ್ಯಕ್ಷ ಸಾಕ್ಷಿ. ಈಗೂ ಹೋಗಿ ಆ ಸ್ಥಳಕ್ಕೆ ಹೋಗಿ ನೋಡ್ಕೊಂಬರ್ರಿ, ಸಾವಿರಾರು ಗಂಟೆಗಳು ಆ ದೇವಸ್ಥಾನದೊಳಗಡೆ ಗುಳೆ ಬಿದ್ದಿದಾವೆ ಇವತ್ತು ಸರ್.
ತಾಮ್ರದ ರೇಟ್ ಜಾಸ್ತಿ ಆಗಿದೆ ಅಲ್ಲ,
ತಾಮ್ರ, ಹಿತ್ತಾಳಿ, ಕಬ್ಬಣ ಎಲ್ಲವೂ ನಾವು ಅಲ್ಲಿ ನೋಡ್ತೀವಿ.
ಮತ್ತೆ ಅವ್ರಿಗೆ ಸಿಗುತ್ತೆ ಪುರೋಹಿತರಿಗೆ.
ಏನ್ ಸಿಗುತ್ತ ಸರ್?
ತಾಮ್ರದ
ಮಾರ್ಕಂತಾರೆ ಅವನ್ ಜಾಸ್ತಿ ಆದಾಗ,
ಅವ್ರು ಮಾರ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ ಇವತ್ತು
ರೇಟು
ಅದಕ್ಕಾಗಿ ಅದನ್ನು ಮಾಡಿರೋದು.
ಅಲ್ವಾ? ಪುರೋಹಿತ ಶಾಹಿಗಳು ಇವತ್ತು ಮೌಢ್ಯತೆಯನ್ನ ತುಂಬ್ತಾ ಇರೋದ್ರಿಂದ ಬಹುಶಃ ಇಂಥ ಅನಿಷ್ಟ ಪದ್ಧತಿಗಳನ್ನ ನಾವು ಸಮಾಜದೊಳಗಡೆ ನೋಡ್ತಾ ಇದ್ದೇವೆ.
ಹರಕೆ ಎಂಬುದೇ ಅನಿಷ್ಟ ಪದ್ಧತಿ.
ಅಷ್ಟೇ ಅಲ್ಲ ಸರ್, ಬಹುಶಃ ನೀವೆಲ್ಲ ನೋಡಿದ್ರಿ ಹೆಸರಾಂತ ದೇವಸ್ಥಾನ ಕುಕ್ಕೆ ಸುಬ್ರಹ್ಮಣ್ಯ. ಅನಿವಾರ್ಯವಾಗಿ ರಸ್ತೆಗಳಲ್ಲಿ ಪಾಪ ಹಾವುಗಳೆಲ್ಲ ಹೋಗ್ತಾ ಇತ್ತು, ಪ್ರಾಣಿಗಳೆಲ್ಲ ಹೋಗ್ತಾ ಇರ್ತವೆ, ಅದು ಅನಿವಾರ್ಯತೆ ಅವರು. ಸೊ ಆ ಹಾವುಗಳು ಏನಾದ್ರೂ ಹೋದ ತಕ್ಷಣ, ಅಯ್ಯೋ ನಿನಗೆ ಹಾವಿನ ಕಾಟ ಐತಪ್ಪ ಹೇಳೋದು ವೈಷ್ಣವರೇ, ಅಯ್ಯೋ ಹೇಳಂತ ಇವ ಇಂಥ ಶಾಯಿ, ಇಂಥ ಪುರೋಹಿತ ಶಾಹಿಗಳೇ, ಓ ನಿನಗೆ ಹಾವಿನ ಕಾಟ ಐತೆ, ನಿನಗೆ ನಾಗರ ದೋಷ ಇದೆ, ನೀನು ಅಲ್ಲಿ ಹೋಗಿ ಬೆಳ್ಳಿದು ನಾಗರ ದೇವರನ್ನು ಕೊಟ್ಟು ಬಂದ್ರೆ ನಿನಗೆ ಎಲ್ಲಾ ದೋಷವೂ ಕೂಡ ಪರಿಹಾರವಾಗುತ್ತೆ.
ಮಣ್ಣಿಂದ ಕೊಡ್ಬೇಕಲ್ಲ, ಮಣ್ಣಿಂದ ಬೇಡ ಅಂತಾರ?
ಯಾಕೆ ಸ್ವಾಮಿ ಇಂಥ ಎಲ್ಲ ಪದ್ಧತಿಗಳನ್ನ, ಅನಿಷ್ಟ ಪದ್ಧತಿಗಳನ್ನ ನೀವು ಯಾಕ್ರಿ ಅನುಭವಿಸ್ತೀರಾ?
ಅವರಿಗೆ ಹಣ ಬರಲ್ವಲ್ಲ, ಬೆಳೆದು ಕೊಟ್ಟರೆ ಮಾರ್ಕೊಂತಾರೆ.
ಅಲ್ಲ, ಮಣ್ಣಿಂದು ಕೊಡಬೇಕು ಅಂತ ಹೇಳ್ಬೋದಿತ್ತಲ್ಲ.
ಅಲ್ಲ, ಯಾಕಿಂತ ಅನಿಷ್ಟ ಪದ್ಧತಿಗಳನ್ನ ನೀವು ನೆರವೇರಿಸ್ತೀರಾ ಅಂತ ಹೇಳ್ತಾ ಇದ್ದೇವೆ ನಾವು. ಇದೊಂದು ಪ್ರಶ್ನೆ ಮಾಡಿ ಕೇಳ್ತಾ ಇದೀವಿ. ಅಷ್ಟೇ ಅಲ್ಲ, ಇಲ್ಲೇ ಇಲ್ಲೇ ಆಗಲ್ ಬೆಳಿಗ್ಗೆ ತಾನೇ ನಾವು ಮಂಜು ಸರ್ ಗೊತ್ತಿದೆ, ಬೆಳಿಗ್ಗೆ ತಾನೇ ಒಂದು ವಿಷಯವನ್ನ ಕೇಳಿದ್ವಿ. ಅಮ್ಮ ನಿನಗೆ ದೇವರಿಗೆ ಹರಕೆ ಕೊಟ್ಟು ಬಂದ್ರೆ ನಿನಗೆ ನಿನ್ನ ಕೋಳಿ ಮುಖವನ್ನ ಅವ್ರಿಗೆ ಕೊಟ್ಟು ಬಾ, ದೇವ್ರಿಗೆ ಕೊಟ್ಟು ಬಾ, ಉಳ್ಕಿದ ಭಾಗ ನೀನು ತಂದು ಚೆನ್ನಾಗಿ ನೀವು ಊಟ ಮಾಡು, ಹಂಗಂದ್ರೆ ನೀನು ಏನೇನು ಆಡ್ಕೊಂಡಿದ್ದೀ ಹರಕೆ ಎಲ್ಲ ಈಡೇರಿಸುತ್ತಾ ಅಂತಂದ್ರೆ ಈ ಬೆಳಿಗ್ಗೆ ತಾನೇ ಇವತ್ತು ಮಾತುಗಳನ್ನ ಕೇಳಿದ್ರು ಮಂಜು ಸರ್ ಕೂಡ ಕೇಳಿದ್ದಾರೆ. ಅಂದ್ರೆ ಚಂಡ ದೇವ್ರಿಗೆ, ದೇಹ ಇವ್ರಿಗೆ ಊಟಕ್ಕೆ, ಇವರು ಹರಕೆ ಇದು.
ಇದೇನೆ ದೇಹನ ಅವ್ರಿಗೆ ಕೊಟ್ಟು ಚೆಂಡು ತರ್ತಾರೆ ಇವರು.
ಬರ್ತೇನೆ ಸರ್,
ಸ್ವಾಮಿ ದಯಮಾಡಿ ಎಲ್ಲ ವೀಕ್ಷಕರು ಇದನ್ನ ತಾವೆಲ್ಲ ವೀಕ್ಷಣೆ ಮಾಡ್ರಿ
ಬರ್ತೀನಿ ಸರ್. ಒಳ್ಳೆ ಅಂಶಗಳನ್ನ ಹೇಳಿದ್ವಿ. ಇವತ್ತು ನಮ್ಮ ವೀಕ್ಷಕರು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಹರಕೆಗಳಿಂದ ಉತ್ತಮವಾಗಿರ್ತಕ್ಕಂಥ ಏನಾದರೂ ಬದಲಾವಣೆ ಆಗದಿದ್ರೆ, ನಿಮ್ಮ ಒಂದು ಹರಕೆ ಮೌಲ್ಯಯುತವಾಗಿ ಕೂಡಿದ್ರೆ ಮಾತ್ರ ಆ ಹರಕೆ ಒಂದು ಸಮಾಜಮುಖಿಯಾಗಿರುತ್ತೆ, ಅಥವಾ ಅವನ ಒಂದು ಬದಲಾವಣೆಗೆ, ತಿದ್ದುಪಡಿಗೆ, ಜೀವನ ಮಾರ್ಗದ ಸುಧಾರಣೆಗೆ ಅನುಕೂಲವಾಗುತ್ತೆ ಅಂತ ಹೇಳ್ತೀನಿ. ಬಟ್ ಇಂತಹ ಬೆತ್ತಲೆ ಸೇವೆಯನ್ನು ಮಾಡ್ತಕ್ಕಂಥದ್ದು, ಆ ಬೇವಿನ ಎಲೆ, ಬೇವಿನ ಮುಡಿಯನ್ನು ತೋರಿಸ್ಬಿಟ್ಟು ನಾನು ಹರಕೆ ಹೊರ್ತೀನಿ, ಉಡುಗೆ ಹೊಡ್ತಕ್ಕಂಥದ್ದು, ಆ ಮಕ್ಕಳನ್ನು ನರಬಲಿ ಕೊಡ್ತಕ್ಕಂಥದ್ದು ಕೂಡ ನಮ್ಮಲ್ಲಿದೆ
ಉಡಿಗೆ ಉಡ್ತಕ್ಕಂಥದ್ದು.
ಸರ್.
ಸರ್. ಇವತ್ತು ನಿಧಿಯ ಒಂದು ಸಂಶೋಧನೆಗೆ
ನೋಡಿದ್ವಿ
ಹೌದು, ಬಲಿ ಬಲಿ ಕೊಡ್ತಕ್ಕಂಥದ್ದು.
ಮಕ್ಕಳನ್ನ ಬಲಿ ಕೊಡ್ತಕ್ಕಂಥ ಪದ್ಧತಿನೂ ಕೂಡ ಇದೆ. ಆ ಸತಿ ಸಾಗಮನ ಕೂಡ ಇದೇ ಒಂದು ಕಾನ್ಸೆಪ್ಟ್ ಆಧಾರದ ಮೇಲೆ ಇರ್ತಕ್ಕಂಥದ್ದು.
ನೀನು ಉಕ್ಕಾಕಿ ಮೇಲೆ ಎತ್ತರದು ಸಿಡಿ.
ಆಮೇಲೆ ಈ ಚಿಡಿ, ಆ ಮಕ್ಕಳನ್ನ ಆ ತೊಟ್ಟಿಲನ್ನ ತುದಿ ಕಟ್ಬಿಟ್ಟು ಅದು ಗರಗರ ತಿರ್ಸ್ತಕ್ಕಂಥದ್ದು. ಎಷ್ಟೋ ಮೌಢ್ಯತೆಗಳನ್ನು ಇವತ್ತು ಸರ್ಕಾರನೇ ಬ್ರೇಕ್ ಆಗಿದೆ.
ಸರಿ, ಒಂದು 4-5 ತಿಂಗಳ ಹಿಂದ್ಗಡೆ ಒಂದು ಮನೆಯನ್ನ ಕಟ್ಟೋದಕ್ಕೋಸ್ಕರ ಮನೆ ಅಡಿಪಾಯದಲ್ಲಿ ಮಗುವನ್ನ ಹೂತಾಕಿದ್ರು.
ಇಂಥ ಒಂದು ಮೌಢ್ಯತೆಗಳನ್ನ ಓಕೆ, ಅಂತಹ ಒಂದು ಮೌಢ್ಯತೆಗಳ ಬಗ್ಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಒಂದು ವಿರೋಧ ಇದೆ. ಯಾವುದನ್ನು ನಾನು ಹರಕೆ ಅಂತ ಕರಿತೀನಿ ಈ ಸಂದರ್ಭದಲ್ಲಿ, ಈ ಚರ್ಚೆಯಲ್ಲಿ ಯಾವುದನ್ನು ನಾನು ಹರಕೆ ಅಂತ ಕರಿತೀನಿ ಅಂತಂದರೆ, ಯಾವುದು ನಿಮ್ಮ ಬದಲಾವಣೆಗೆ, ಉತ್ತಮ ಸಮಾಜದ ನಿರ್ಮಾಣಕ್ಕೆ ಅಥವಾ ನಿಮ್ಮ ಒಂದು ಜೀವನ ಮಟ್ಟದ ಸುಧಾರಣೆಗೆ ಸನ್ಮಾರ್ಗದ ಪ್ರತಿಜ್ಞೆ ಆಗಿದ್ರೆ ಆದರೆ ಅಂಥ ಹರಕೆಗಳನ್ನು ಮಾಡ್ಕೊಳ್ಳಿ, ಇಂಥ ಮೌಢ್ಯತೆಗಳನ್ನು ದೂರ ಮಾಡಿ.
ಇವಾಗ ಎರಡು ಅಂತ ಹೇಳ್ಕೊಳ್ಳೋಣ.
ಯಾಕಂದರೆ ಭಾರತೀಯ ಸಮಾಜದಲ್ಲಿ 80% ಹರಕೆಗಳು ಇಂಥ ಮೌಢ್ಯತೆಯಿಂದ ಕೂಡಿದೆ. ಪುರೋಹಿತಶಾಹಿಯ ಒಂದು ವರ್ಗದ ಒಂದು ಆಸೆ ಆಮಿಷಗಳಿಗೆ ಬಲಿಯಾಗಿ ಇವತ್ತು ಎಷ್ಟೋ ಒಂದು ತಮ್ಮ ಒಂದು ಆದಾಯವನ್ನು ಕೂಡ ದಾನ ಮಾಡ್ತಕ್ಕಂಥ ಒಂದು ಪದ್ಧತಿ ಇದೆ. ಕಳ್ಳತನ ಮಾಡಿ ಸುಳ್ತನ ಮಾಡಿ ಬಂದಿರತಕ್ಕಂಥದ್ದನ್ನು ದೇವರಿಗೆ ಯಾವುದೇ ಸರ್, ಇವತ್ತು ಹಣ ಅಂತಕ್ಕಂಥದ್ದು ಮಾನವ ತನ್ನ ವಿನಿಮಯ ಮಾಡಿರ್ತಕ್ಕಂಥ ಯಕಶ್ಚಿತ್ ಹಣ, ಅದು ಪೇಪರ್, ಅದು ದೇವ್ರು ತಗೊಂಡು ಏನು ಮಾಡ್ತಾನೆ ಅದನ್ನು? ಇವತ್ತು ದೇವರು ಆ ಯಾವುದನ್ನು ಲಕ್ಷ್ಮಿ ಅಂತ ಕರಿತೀವಿ ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ ಪ್ರಾಕೃತಿಕ ಸಂಪತ್ತನ್ನು ಎಲ್ಲ ಜೀವಿಗಳಿಗೆ ಹಂಚ್ಕೊಳ್ತಕ್ಕಂಥದ್ದು ಅದು ಹಣ ದೇವತೆ ಕೆಲಸ. ನೀವು ಮನುಷ್ಯ ಸೃಷ್ಟಿ ಮಾಡ್ತಿರ್ತಕ್ಕಂಥ ವಿನಿಮಯದ ಒಂದು ಯಕಶ್ಚಿತ್ ಪೇಪರ್ ಹಣ ಅಲ್ಲ. ಹಾಗಾಗಿ ಇಂಥ ವಿಷಯಗಳಿಂದ ದೂರ ಇರಿ. ಯಾವುದು ಉತ್ತಮವಾಗಿರ್ತಕ್ಕಂಥದ್ದು, ಯಾವುದು ನಿಮ್ಮ ಒಂದು ಜೀವನ ಸುಧಾರಣೆಗೆ ಮೌಲ್ಯವನ್ನು ತನಕ ಅಂಥದ್ದನ್ನು ಮಾತ್ರ ಫಾಲೋ ಮಾಡಿ ಅಂತ ಹೇಳ್ತಾ, ಇಲ್ಲಿ ನಾಸ್ತಿಕವಾದವನ್ನು ಕೂಡ ನಾವು ಸಂಪೂರ್ಣವಾಗಿ ಹೇಳ್ತಾ ಇಲ್ಲ. ನಿಮ್ಮ ನಿಮ್ಮ ನಂಬಿಕೆಗಳು ಅದು ನಿಮ್ಮ ಒಂದು ಮನಸ್ಥಿತಿಗೆ, ನಿಮ್ಮ ಒಂದು ಆತ್ಮವಿಶ್ವಾಸಕ್ಕೆ ಒಳ್ಳೆಯದು ಅನಿಸಿದ್ರೆ ಮಾತ್ರ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಚರ್ಚೆಯಲ್ಲಿ ಇಬ್ಬರೂ ತಂಡದವರು ಸಾಕಷ್ಟು ವಿಷಯಗಳನ್ನು ಹಂಚಿಕೆ ಮಾಡಿಕೊಂಡ್ರು. ಎಲ್ರಿಗೂ ಕೂಡ ಶ್ರೀ ಬಸವ ಟಿವಿಯ ಪರವಾಗಿ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಶರಣ ಶರಣ.
ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ಹರಕೆಯ ಫಲ ಹೇಗಿತ್ತು ಅಂತಂದ್ರೆ, ಯಾವುದು ಮೌಢ್ಯ, ಯಾವುದು ಒಳ್ಳೆಯದು, ಎಲ್ಲ ಅಂಶಗಳು ಇವತ್ತಿನ ಚರ್ಚೆಯಲ್ಲಿ ನಿಮಗೆ ತಿಳಿದಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ಚರ್ಚೆ ನಿಮ್ಮೆಲ್ಲರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ತಂದುಕೊಟ್ಟಿದೆ ಅಂತ ಭಾವಿಸ್ತಾ, ಮುಂದಿನ ಸಂಚಿಕೆಯಲ್ಲೂ ಕೂಡ ಇಂಥ 10 ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಇರ್ತೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.